ಉಳ್ಸೋದಿಲ್ಲ, ಅದರಿಂದ ಹೀಗೆ ಸಸ್ಯಗಳ ಥರ ಎಲ್ಲ ಇರುತ್ತೆ, ಅದರಿಂದ ತೊಂದರೆ ಇಲ್ಲ.
ಹಾಂ
ಏನಂತಂದ್ರೆ ಆರಾಮ ಮೇಯಕ್ಕೆ ಬಿಟ್ಬಿಟ್ರೆ ಮೇಯ್ಕೊಳ್ತವೆ.
ಮುಂಚೆ ಬ್ರಷ್ ಕಟ್ ಮಾಡ್ತಿದ್ವಿ, ಈಗ ಅವೇ ಬ್ರಷ್ ಕಟಿಂಗ್ ಮಾಡ್ತಾವೆ ನಮಗೆ.
ಮುಂಚೆ ಬ್ರಷ್ ಕಟ್ ಮಾಡಿ ತುಂಬ ಹೋಗೋಕ್ಕಾಗಲ್ಲ, ದಿಬ್ಬಗಳು ಎಲ್ಲ ಅವು ಕಟ್ಟಕ್ಕಾಗಲ್ಲ ಅಂತ ಕಡೆ ನಾವೇ ಸ್ವಲ್ಪ ಮಚ್ಚಲು ಅಥವಾ ಬ್ರಷ್ ಕಟ್ಟೆಲ್ಲ ಮಾಡ್ಕೋತೀವಿ.
ಹಾಂ ಓಕೆ. ಇಲ್ಲಿಂದ ಬರ್ತಾವ ನಿಮಗೆ ಪ್ರಾಣಿಗಳು ಈ ಕಡೆಯಿಂದ?
ಹಾಂ, ಹಿಂದೆ ಇನ್ನೂ ಹಿಂದೆ ಬರುತ್ತೆ ಬನ್ನಿ.
ಇಲ್ಲೇ ನೋಡಿ ಒಂದೊಂದು ಕಲ್ಲು ಉರುಳಿಸ್ ಹೋಗಿರೋದು
ಇದೆಲ್ಲ ಆನೆ ಎಂಟ್ರಿ ಕೊಟ್ಟಿರೋದೆ ನೋಡಿ, ಆ ಕಲ್ಲು ಸಪೋರ್ಟ್ ಕೊಟ್ಟಿರೋದು,
ಹ್ಞೂ ಹ್ಞೂ ಓ
ರೆಡಿ ಮಾಡಿಸ್ಕೊಂಡಿದ್ವಿ.
ಹ್ಞೂ
ಮತ್ತೆ ಊತ್ಬಿಟ್ಟು ಮಾಡಿರೋದು, ಅದು ಮಾಡಿಫೈ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಲ್ಲೊಂದಿದೆ ಬನ್ನಿ ತೋರಿಸ್ತೀನಿ. ಇದು ಆನೆ ಎಂಟ್ರಿಗೆ ಆಗಿರೋದೆ. ಅಲ್ಲಿ ಒಂದು ಸರ್ವೆ ಮರ ಕೊಟ್ಟು ಸಪೋರ್ಟ್ ಕೊಟ್ಟು ನಿಲ್ಲಿಸಿ ಹಾಕಿದೀವಲ್ಲ, ಅದೆಲ್ಲ ಆನೆ ಎಂಟ್ರಿನೇ ಅದು.
ಓ ಹೌದು, ಆನೆ ಎಂಟ್ರಿ.
ಹೌದು,
ಈ ಕಾಡತ್ರ ಇರುವಂತ ತೋಟ ಮಾಡಿರ್ತಾರಲ್ಲ ಅವ್ರೊಂದ್ ಸ್ವಲ್ಪ ಜಾಸ್ತಿನೇ ಕಷ್ಟ ಪಡ್ಬೇಕಾಗತ್ತೆ ಈ ಆನೆ ಪ್ರಾಣಿ ಕಾಟ.
ಹ್ಞೂ ಹೌದು, ಖಂಡಿತ ಹಂಡ್ರೆಡ್ ಪರ್ಸೆಂಟು.
ಅಂದ್ರೆ ಅದ್ರದ್ದು ತಪ್ಪಲ್ಲ, ನಮ್ದು ನಮ್ದೇ ತಪ್ಪ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ.
ಹ್ಮ್ ನಾವು ಅವ್ರ ಜಾಗಕ್ಕೆ ಹೋಗಿದೀವಿ.
ನಾವೇ ಎಲ್ಲ ಅವ್ರ ಜಾಗನ ಒತ್ತುವರಿ ಮಾಡ್ಕೊಂಡಿರೋದು.
ಹೌದು,
ಅದು ಕಡಿಮೆ ಪ್ರಮಾಣದಲ್ಲಿ ಒತ್ತುವರಿ ಆದ್ರೆ ಪರವಾಗಿಲ್ಲ. ಈಗ ನಮ್ ತೋಟ ಇದು ಅನ್ಕೊಳ್ಳಿ, ಒಂದಡಿ ಒಂದ್ ಅರ್ಧ ಅಡಿ ಒತ್ತುವರಿ ವರ್ಷಕ್ಕೆ ಒಂದ್ ಹತ್ತು ವರ್ಷಕ್ಕಾದ್ರೆ ಪರವಾಗಿಲ್ಲ. ಎಕರೆಗಟ್ಲೆ ಆಗ್ಬಿಟ್ರೆ ನಮಗ್ ಸಂಕಷ್ಟ.
ಹ್ಞೂ ಹೌದು
ಯಾಕಂದ್ರೆ ನಮ್ಮ ಹತ್ರ ಇರೋದೇ ಎಕರೆಗಟ್ಲೆ. ಅವುಗಳ ಮೈಂಡ್ ಮೈಂಡ್ ಸೆಟ್ ಹಂಗಾಗಿದೆ.
ಅವುಗಳಿಗೆ ತುಂಬಾ ದೊಡ್ಡ ಜಾಗ ಬೇಕು.
ಇದು ನನ್ ಜಾಗ, ಇವ್ರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ನಾ ತಿರ್ಗಾ ಬರ್ತೀನಿ ಅಂತ ಬರುತ್ತೆ ಅದು.
ಹೌದು.
ಏನು ಮಾಡಕ್ಕಾಗಲ್ಲ.
ಆಹಾರ ಹುಡ್ಕೊಂಡು ಅವು ಬರ್ತವೆ.
ಹೌದು.
ನೋಡಿ, ಈ ಹೆಬ್ಬೆಗಳೇ ಈಗೆಲ್ಲ ಅದೇ ಮಾರ ಮಾರಾಗೋಗಿರೋ, ಅಂದರೆ ಹಾರ್ವೆಸ್ಟ್ ಮಾಡೋದವರು.
ಓ, ಎಷ್ಟಿದಾವೆ ಸರ್ ಹೆಬ್ಬೆವು?
ಸುಮಾರೊಂದು ಅರವ ಅರವತ್ತೈದರ ಮೇಲಿದೆ.
ಹಾ ಹಾ ಓಕೆ. ಈಗ ಅದು ಮಾರಾಟ ಮಾಡ್ತಾ ಇದ್ದೀರಾ?
ಮಾ ಮಾರ್ಬಿಟ್ಟಿದ್ದೀವಿ.
ಹಾ,
ಒಂದು ಕಟಾವು ಮಾಡ್ಕೊಂಡು ಹೋಗಿದ್ದಾರೆ, ಇನ್ನೊಂದು ಎರಡು ಬ್ಯಾ ಎರಡು ಲೋಡ್ ತೊಗೊಂಡೋಗ್ತಾರೆ.
ಹೆಂಗ್ ತಗೊಂಡಿದ್ದಾರೆ ನಿಮ್ಮ ಹತ್ರ?
ನಾವು ಟನ್ನೇಜ್ ಲೆಕ್ಕ ಮಾತಾಡಿಲ್ಲ, ಯಾಕೆ ಅಂದರೆ ಅದು ಸ್ವಲ್ಪ ಅಡ್ಮಿನ್ ಓವರ್ ಹೆಡ್ ಜಾಸ್ತಿ.
ಹಾ ಹ್ಞೂ
ಅಂದರೆ ನಾವೇ ಕಟ್ಟಿ ಸಾಕ್ಸೋರಾಗಿರ್ಬೋದು, ಆಮೇಲೆ ಕಟ್ ಮಾಡೋರಾಗಿರ್ಬೋದು, ಎಲ್ಲರನ್ನೂ ನಮ್ಮದೇ ಹೊಣೆ ಬರುತ್ತೆ.
ಓಕೆ.
ಅದಕ್ಕೆ ನಾವೇನು ಮಾಡಿದ್ವಿ, ಒಂಥರ ನಂಬರ್ಸು, ಇಷ್ಟು ನಂಬರ್ಗೆ ಇಷ್ಟು ದುಡ್ಡು ಅಂತ ಆ ಥರ ಮಾತಾಡ್ಕೊಂಡು
ಹ್ಞೂ ಹ್ಞೂ ಹ್ಞೂ
ಯಾವುದು ದಪ್ಪ ಮರಗಳಾಗಿದೆಯೋ ಅದನ್ನ ಮಾತ್ರ ಮಾತಾಡಿ, ಸಣ್ಣವು ತೆಗ್ಸಲ್ಲ.
ಮಾತಾಡಿದ್ವಿ.
ಓಕೆ.
ನಮ್ಮಲ್ಲಿ ಏನಂದ್ರೆ ಆಮೇಲೆ ಈ ಮುಟ್ಟಿದ್ರೆ ಮುನಿದು ಜಾಸ್ತಿ ಇದೆ.
ಹಾಂ
ಬಟ್ ಆದ್ರೆ ಮುಟ್ಟಿದ್ರೆ ಮುನಿದು ಅಡ್ವಾಂಟೇಜ್ ಇದೆ ಅಂತ ನಮ್ಗೆ ಆಮೇಲೆ ಗೊತ್ತಾಯ್ತು.
ಓಕೆ.
ಏನಂದ್ರೆ ಇದು ಜಾಸ್ತಿ ಇದ್ದಷ್ಟು ನಿಮ್ಗೆ ಹಾವಿನ ಕಾಟ ಕಡಿಮೆ, ಅಂದ್ರೆ ಓಡಾಡೋದು ಅವಕ್ಕೆ ಚುಚ್ಚುತ್ತನ್ನ ಬರಲ್ಲ.
ಹ್ಞೂ ಹೌದು ಹೌದು.
ಸೊ ಆ ರೀತಿ ಒಂದ್ ರೀತಿ ಸೇಫ್ಟಿ.
ಹ್ಞೂ
ಇನ್ನೊಂದು ಏನಂತಂದ್ರೆ ನಾನು ಕೇಳ್ಪಟ್ಟಿದ್ದ ಪ್ರಕಾರ ಇದು ಮುಟ್ಟಿದ್ರೆ ಮುನಿ ಇದ್ದಾಗ ಕೆಳಗಡೆ ತೇವಾಂಶನ ಹಿಡಿದಿಡುತ್ತೆ, ಅದು ಒಂದು ಅಡ್ವಾಂಟೇಜ್.
ಹಾಂ ಹಾಂ ಹೌದು.
ಅದಕ್ಕೆ ನಾವೇನಂದ್ರೆ ನಾವು ಓಡಾಡೋ ಜಾಗ ಮಾತ್ರ ಸ್ವಲ್ಪ ಮಾಡ್ಕೋತೀವಿ, ಇಲ್ಲೆಲ್ಲ ತುಂಬಾ ಓಡಾಡಲ್ಲ ಅಂದಾಗ ಇಟ್ಕೊಳ್ಳಿ ಬಿಡು ಅಂತ ಬಿಟ್ಕೊಟ್ಟಿದೀವಿ.
ಹಾಂ ಹಾಂ ಓಕೆ.
ನಾರಾಯಣ್ ರೆಡ್ಡಿ ಅವ್ರು ಹೇಳೋರು, ಮುಟ್ಟಿದ್ರು ಮುನಿ ಇದ್ದರೆ ಅಷ್ಟೇ ಒಳ್ಳೇದು ಭೂಮಿಲಿ ಅಂತ.
ಹ್ಞೂ ಓಕೆ.
ಅದು ನಮಗೆ ಕಷ್ಟ ಅನ್ನಿಸ್ಬೋದು ಚುಚ್ಚೋದು ಇದೆಲ್ಲ, ಬಟ್
ಹಾಂ
ಶೂಸ್ ಹಾಕೊಂಡು ಓಡಾಡ್ಬೇಕು.
ಹಾಂ
ಭೂಮಿಗೆ ಅದು ಒಂಥರ ನೈಟ್ರೋಜನ್ ಫಿಕ್ಸ್ ಮಾಡೋ ಥರ.
ಹೌದು ಸರ್, ಹೌದು. ನೈಟ್ರೋಜನ್ ಫಿಕ್ಸ್ ಮಾಡುತ್ತೆ.
ಹ್ಞೂ ಸೊ
ಹ್ಮ್ ಇನ್ನೊಂದು ವ್ಯಾರಿಕೋಸ್ ವೆಯಿನ್ಸ್ಗೆ ತುಂಬಾ ಒಳ್ಳೇದಂತೆ ಅದರ ರಸ ತಗೊಂಡು ಕುಡಿಯೋದ್ರಿಂದ.
ಹಾಂ, ಅದು ಆಯುರ್ವೇದದಲ್ಲೂ ಬಳಸ್ತಾರೆ.
ಹೌದು.
ವೆರಿಕೋಸ್ ವೈನ್ಸ್ ತಪ್ಪರ ಅಲ್ಲುಜೋ ಪುಡಿ ಈ
ಹೌದು.
ಹಾ ಹಾ.
ರೀತಿ ಎಲ್ಲ ಮಾಡ್ಕೋಬೋದು ಅದರಲ್ಲಿ.
ಆಮೇಲೆ ಸ್ಕಿನ್ ರಿಲೇಟೆಡ್, ಡೈಜೆಷನ್ ರಿಲೇಟೆಡ್ ಇದಕ್ಕೆಲ್ಲ ನಾವು ಅದರದ್ದು ಸೂಪು
ಹೌದು
ಆಕ್ಚುಲಿ ನಮ್ಮ ಹಸುಗಳಿಗೂ ಹೇಳಿದ್ರು ಔಷಧಿ ತರ ಮಾಡಿದಾಗ
ಅಥವಾ ಜ್ಯೂಸ್ ಥರ ಮಾಡಿಕೊಂಡು ಮಾಡ್ಬೋದು.
ಹೌದು
ಇದ್ರದ್ದು ಸೊಪ್ಪ ಇದು ಎಲೆಗಳು ಹಾಕಿ ಅಂತಂದ್ರು.
ಹೌದು.
ಅವಾಗಲೇ ಗೊತ್ತಾಗಿದ್ದು ಇದು ಅಂದ್ರೆ ಔಷಧಿಯಾಗಿ ಹಸುಗಳಿಗೂ ಉಪಯೋಗ ಆಗತ್ತೆ ಅಂತ.
ಈಗ ಹಾಲಲ್ಲಿ ಕೆ ಸ್ವಲ್ಪ ರಕ್ತದ್ದು ಇದು ಬರೋದು, ಅವಾಗ ಮುಟ್ಟಿದ್ರ ಮನೆ ಸೊಪ್ಪೆ ಕೊಟ್ಟಿದ್ದು ನಾವು.
ಹಾಂ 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 ಹೌದು.
ಅದು ನುಗ್ಗೆ ಸೊಪ್ಪು ಸ್ವಲ್ಪ ಇದು,
ಕೆಚ್ಚಲಿಗೆ ತೀಡಿ ಅಂತಾರಲ್ಲ.
ಹಾ.
ಅದು ಆ ಜೊತೆಗೆ ಕುಡ್ಸೋದು ಮಾಡಿದ್ವಿ ನಾವು.
ಇಲ್ಲಿ ಸೀಬೆದು ಇದು ಮುಟ್ಟಿದ್ರೆ ಮುನಿದು ಒಂಚೂರು ನಿಂಬೆ ರಸ ಹಿಂಡ್ಬಿಟ್ಟು ಅಷ್ಟನ್ನು ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಮಿಕ್ಸಿಲಿ ಚೆನ್ನಾಗಿ ಇದು ಮಾಡಿಬಿಟ್ಟು ಅದ್ರ ರಸ ಕುಡಿಸ್ತಾ ಇದ್ವಿ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಓಕೆ ಓಕೆ.
ಅದೇ ಆಟೋಮೆಟಿಕ್ಕಾಗಿ ನಿಂತ್ಕೊಳ್ತು ಅವಾಗ.
ಹಾಂ ಹಾಂ. ಓ, ಇಲ್ಲಂತೂ ತುಂಬ ಬೆಳಕಿದೆ ಮೇಡಮ್. ಅಂದರೆ ಇಲ್ಲೇ ನಮ್ಮ ಮರ ಕಟ್ಟಾಗಿರೋದು?
ಇಲ್ಲ ಇಲ್ಲ, ಅಲ್ಲಿ
ಮರ ಕಟ್ಟಾಗಿಲ್ಲ,
ಹಾಂ,
ಈ
ಇಲ್ಲಿ ಸ್ವಲ್ಪ ಮರದ ದಟ್ಟಣೆನೇ ಕಡಿಮೆ. ಇದು ಆಕ್ಚುಲಿ ನೀವು ನಿಂಬೆ ಮರ ನೋಡ್ರೆ ಇದು ಹಾಕಿರೋದು ನಾವು.
ದಟ್ಟಣೆ ಕಡಿಮೆ. ಹಾಂ,
ಮೊದಲಂತೂ ಇಷ್ಟು ಇರಲಿಲ್ಲ, ಎಲ್ಲ ಓಪನ್ ಓಪನ್ನೇ ಇತ್ತು.
ಓಕೆ. ಅಡಿಕೆ ಹಾಕೊಂಡಿದ್ದೀರಲ್ಲ,
ಹ್ಮ್.
ಹ್ಞೂ ಸುಮ್ಮನೆ
ಎಷ್ಟು ಹಾಕೊಂಡಿದ್ದೀರಾ ಸರ್?
ಅಡಿಕೆ ಸುಮ್ಮನೆ ಇದು
ನಾವು ಪಾಟ್ಗಳಲ್ಲಿ ಬರುತ್ತಲ್ಲ ಅದನ್ನು ಹಾಕೊಂಡಿರೋದಷ್ಟೇ
ಓ,
ಅಡಿಕೆ ಹಾಕ್ಬೇಕಂತ
ನಾವು.
ಹಾಕಿಲ್ಲ.
ಸ್ವಲ್ಪ ಹಾಕಿಲ್ಲ.
ಆಮೇಲೆ ಏನಂದರೆ ನಮಗೂ ಒಂದು ಟೆಸ್ಟಿಂಗು ಇದು ಈ ಥರ ಒಂದು ಎನ್ವೈರ್ಮೆಂಟಲ್ಲಿ ನೋಡಿ, harsh weather still it is surviving.
ಹಾಂ,
But ನಂಗೆ ಗೊತ್ತಿಲ್ಲ ಇಳುವರಿ ಎಲ್ಲ ಯಾವ ಥರ ಇರುತ್ತೆ ಅಂತ.
ಹೌದು. ಹ್ಞೂ ಹ್ಞೂ
ಬಟ್ ಸೋ ಫಾರ್ ಈ ಈ ಬೆಲ್ಟಲ್ಲಿ ತೆಂಗು ಮಾವುಗಂತೂ ಕೊರತೆ ಇಲ್ಲ, ಚೆನ್ನಾಗಿದೆ.
ಹೌದು
ಅಡಿಕೆ ಬಂದು ಎಕ್ಸ್ಪ್ಲೋರ್ ಮಾಡಬೇಕಷ್ಟೆ ನಾವು.
ಹೌದು.
ನಮ್ಮ ಬಟ್ ನಮಗೇನು ಅಂತ ಇದಿಲ್ಲ, ಇಂಟ್ರೆಸ್ಟ್ ಇಲ್ಲ.
ಹಾಂ ಸರ್, ಈಗ ಮುಂದೆ ಈಗ ಏನೇನು ಫ್ಯೂಚರ್ ಪ್ಲಾನ್ಸ್ ಈ ತೋಟದಲ್ಲಿ ಇನ್ನೂ ಏನೇನು ಮಾಡಬೇಕು?
ಈಗ ಮುಂದೆ ನಮ್ಗೆ ಏನಂತಂದ್ರೆ ಒಂದು ಇದುವರೆಗೂ ಹಸುದು ಮೇವು, ಆಮೇಲೆ ಹಣ್ಣಿನ ಗಿಡಗಳು, ತೋಟದ ಬೆಳೆಗಳು ಆ ಥರ ಮಾಡಿದೀವಿ.
ಹ್ಞೂ ಓಕೆ.
ಮುಂದಕ್ಕೆ ಏನಂತಂದ್ರೆ ಮಳೆಗಾಲದಲ್ಲಿ ಈಗ ಕಾಳುಗಳು ಬೆಳೆಯೋದಿರ್ಬೋದು, ನಮಗೆ ಆಗಂತ ಹುಚ್ಚೆಳ್ಳು ಇವೆಲ್ಲಾನು ಆ ಸೀಸನ್ ನೋಡ್ಕೊಂಡು ಹಾಕೊಂಡು ಬೆಳಿಬೇಕು.
ಹ್ಞೂ
ಇನ್ನೊಂದು ರಾಗಿ ಮತ್ತೆ ಭತ್ತ, ಇದನ್ನು ಎರಡನ್ನೂ ಮಾಡ್ಕೊಳ್ಬೇಕು ಅಂತ ನಮಗಿದೆ.
ಓಕೆ. ಹಾಂ ಹಾಂ
ಸೊ ನೆಕ್ಸ್ಟು ಅದನ್ನ ಈಗ ಏನು ಓಪನ್ ಜಾಗ ಇಲ್ಲಿ ಕಾಣಿಸುತ್ತಲ್ಲ ಅದ್ರಲ್ಲಿ ಎಲ್ಲ ಚಿಕ್ಕ ಚಿಕ್ಕ ಜಾಗ ಅಷ್ಟಷ್ಟೇ ಜಾಗ ಉಳ್ ಉಟ್ಕೊಳ್ಳೋದು, ಆ ಥರ ಸೀಸನಲ್ಲಿ ಬೆಳೆಗಳು ಹಾಕೊಂಡು ಬೆಳಿಬೇಕು.
ಹಾಂ. ಓಕೆ. ಹಾಂ ಹಾಂ.
ಇದು ನಮ್ಮ ಮುಂದಿನ ಉದ್ದೇಶ.
ಉದ್ದೇಶ. ಓಕೆ.
ಇದೇ ಎಂಡ್
ಯಾಕಂದ್ರೆ ತೋಟಗಾರಿಕೆ ಬೆಳೆ ಥರ ಮಾಡಿದೀವಿ ಅಷ್ಟೇ.
ಹಾಂ ಸರ್, ಏನದು?
ಇಲ್ಲ, ಕಡ್ಡಿ ಮಾವಂದು ಅನ್ಸುತ್ತೆ.
ಮಾವಿನ ಕಡ್ಡಿ.
ನೋಡಿ. ಹಿಂದೆ ಎಲ್ಲ ನಿಮಗೆ ಅದೇ ಬೆಟ್ಟ ಎಲ್ಲ, ಹುಲಿಕೆರೆ ಬೆಟ್ಟ.
ಓ, ಇಲ್ಲಿಂದ ಬರ್ತವೆ ಹಂಗಾರೆ ಪ್ರಾಣಿಗಳು ಜಾಸ್ತಿ.
ಹೌದು,
ಹಾಂ, ಹಿಂದೆ ಎಲ್ಲ ನಿಮಗೆ ಹಂದಿಗುಂದಿ ಅರಣ್ಯ ಅಂತ ಬರುತ್ತೆ. ಸುಮಾರು ಹತ್ತು ಸಾವಿರ ಹೆಕ್ಟೇರ್ ಇದೆಯಂತೆ ಜಾಗ.
ಹತ್ತು ಸಾವಿರ ಹೆಕ್ಟೇರ್.
ಕಣಿವೆ ಆಂಜನೇಯ ದೇವಸ್ಥಾನ ಬರುತ್ತೆ ನಿಮಗೆ ಆ ರೋಡಲ್ಲಿ.
ಚೆನ್ನಾಗಿದೆ ಸರ್ ಇದು ಬೆಟ್ಟ.
ನಾವು
ಫ್ರೆಂಡ್ಸಲ್ಲಿ ನಾವು ಕರಡಿದ ಕೂದಲು ಎಲ್ಲ ನೋಡಿದೀವಿ.
<laughs> ಕರಡಿ ಅಂತೂ ಜಾಸ್ತಿ ಇದೆ ಬಿಡಿ ರಾಮನಗರ, ಅದಕ್ಕೆ ಅಲ್ವಾ ಫೇಮಸ್ಸು.
ಸಖತ್ತಿದೆ. ಹೌದು, ತುಂಬ ಇದೆ
ಅಲ್ಲಿ ಆ ಬೆಟ್ಟದಲ್ಲಿ ಇದ್ರೆ ಕರಡಿಗಳೇ ಜಾಸ್ತಿ ಇರ್ತವೆ.
ಗ್ಯಾರಂಟಿ. ನಮ್ಮ ಸ್ಥಳೀಕರಂತೂ ಹೇಳ್ತಾ ಇರ್ತಾರೆ ಏಳು ಗಂಟೆ ಟೈಮ್ ಫ್ರೇಮಲ್ಲಿ ಅಥವಾ ಒಂದು ಆರೂವರೆ ಐದು ಗಂಟೆ ಐದು ಮುಕ್ಕಾಲು ಆರು ಗಂಟೆಲೆಲ್ಲ ಇಳಿತಾ ಇರ್ತಾವಂತೆ.
ಯಾಕೆ ಅಂದ್ರೆ
ನಾವು ಪಕ್ಕದ ತೋಟದಲ್ಲಿ ಚಿರತೆ ನೋಡಿದ್ದೀವಿ, ಚಿರತೆ
ಹ್ಮ್ ಹ್ಮ್ ಚಿರತೆ. ಹ್ಮ್
ನಮ್ಮನೆ ಅಲ್ಲ, ನಮ್ಮ ಹಳೆ ಮನೆ ನೋಡಿದ್ರಲ್ಲ,
ಫುಲ್ಲಿ ಗ್ರೋನ್ ಲೆಪರ್ಡ್
ಹಾ
ಆ ಕ್ಯಾಮ್ರಲ್ಲಿ ಒಂದು ಕರಡಿನೂ ಕ್ಯಾಪ್ಚರ್ ಆಗಿದೆ.
ಅಯ್ಯೋ
ನಮ್ಮ ನಮ್ಮ ಕ್ಯಾಮ್ರಲ್ಲಿ ತೋಟದ ಒಳಗಡೆನೆ.
ನಮ್ಮ ತೋಟದೊಳಗಡೆನೆ ನಡ್ಕೊಂಡು ಹೊರಗಡೆ ಹೋಗಿದೆ.
ಅದು ನಾವಿದ್ವಲ್ಲ ಮನೆ, ಆ ಮನೆ ಹಿಂದ್ಗಡೆನೆ ಬಂದಿದೆ, ಹಿಂದೆ ಮುಂದೆನೆ ಓಡಾಡಿದೆ.
ಹಾ ಓಕೆ ಓಕೆ
ಸೊ ಕಾಡು ಪ್ರಾಣಿಗಳಂತೂ ಇದೆ, ಅದ್ರ ಜೊತೆಗೆ ನಾವು ಮಾಡ್ಕೋಬೇಕಷ್ಟೇ ಹೊರತು ತುಂಬಾ ಸಂಘರ್ಷ ಮಾಡ್ಕೋಬಾರ್ದಂತ.
ಹ್ಮ್ ಹ್ಮ್
ಒಂದು ಆನೆನಂತೂ ಕಷ್ಟ, ಯಾಕಂದ್ರೆ ಒಳಗಡೆ ಬಿಟ್ರೆ ಬೇರೆ ಬೆಳೆನೂ ಹಾಳು ಮಾಡುತ್ತೆ ಅಂತ ಅದಕ್ಕೊಂದು ಇದು ಮಾಡಿದೀವಿ.
ಹಾ
ಬೇರೆ ಕೆಳಗಡೆ ನಾವು ಕೆಳಗಡೆ ಎಲ್ಲ ಸೋಲಾರ್ ಹಾಕಿಲ್ಲ, ಬರೀ ಮೇಲ್ಗಡೆ ಮೂರ್ ಲೈನ್ ಅಷ್ಟೇ.
ಓಕೆ. ಅಲ್ಲ, ಆನೆ ಒಳಗ್ ಬರುತ್ತೆ ಹೋಗುತ್ತೆ, ಏನೇನು ಹಾಳು ಮಾಡಿತ್ತು ಒಳಗಡೆ?
ಸೊ
ಬಾಳೆ ಬಾಳೆ ಕಲ್ಕುಂಚಗಳೆಲ್ಲ ಡ್ಯಾಮೇಜ್ ಮಾಡಿಬಿಡುತ್ತೆ.
ತುಂಬಾ ಹಾಳಾಯ್ತು.
ಅವಾಗ ಸೋಲಾರ್ ಹಾಕ್ಸಿರ್ಲಿಲ್ವಾ?
ಹಾಗೆ ಹಾಕ್ಸಿರ್ಲಿಲ್ಲ.
ಅದಾದ್ಮೇಲೆ
ಅದಾದ್ಮೇಲೆ ನಾವು ಅರಣ್ಯ ಇಲಾಖೆಯವ್ರ ಹತ್ರ ಸಂಪ ಒಂಥರ ರೆಗ್ಯುಲರ್ ಆಗಿ ಸಂಪರ್ಕದಲ್ಲಿದ್ದು ನಾವು
ನಾವು ಅವ್ರ ಹತ್ರ ಬೆಳೆ ಹಾಳಾದಾಗೆಲ್ಲ ಹೋಗಿ ಅಪ್ರೋಚ್ ಮಾಡ್ತಾ ಇದ್ವಾ, ಸರ್ ಹಿಂಗ್ ಆಗ್ತಾ ಇದೆ ಅಂತ.
ಹ್ಮ್ ಹ್ಮ್
ಅವಾಗ ಅವ್ರು ಹೇಳಿದ್ರು, ನೀವು ಈಗ ಬೇರೆಯವ್ರಂದ್ರೆ ಮನೆ ಒಂದ್ ಕಡೆ ಇರುತ್ತೆ, ತೋಟ ಒಂದ್ ಕಡೆ ಇರುತ್ತೆ, ನಾವು ಬೇರೆ ಮನೆನೂ ಇಲ್ಲೇ ಮಾಡ್ಕೊಂಡ್ಬಿಟ್ಟಿದ್ವಾ, ಸೊ ನೀವು ಬೆಂಗಳೂರಿಂದ ಬಂದು ಏನೋ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ, ಅದ್ರ ಜೊತೆಗೆ ಈ ತರ ಮನೆನೂ ಕಟ್ಕೊಂಡಿದೀರಾ, ಅವಾಗ ನಿಮ್ಗೆ ಹೆಚ್ಚಿನ ತೊಂದರೆ ಆಗತ್ತೆ ಅಂದ್ಬಿಟ್ಟು ಪಾಪ ತುಂಬಾ
ಹ್ಮ್ ಹ್ಮ್ ಓಕೆ ಹಾ
ಸೇಫ್ಟಿ ರೀಸನ್ಸ್.
ಸಪೋರ್ಟಿವ್ ಆಗಿದ್ರು ಮಾತ್ರ. ನಮ್ ರಿಕ್ವೆಸ್ಟ್ನ ಇದ್ ಮಾಡಿ ಅವಾಗ ಯಾವಾಗ ಬಂತಲ್ಲ ಅವಾಗ ಬಂದಿದೆ, ನಿಮ್ ಕಲ್ಕುಂಚ ಆಗ್ಲೇ ಇರೋದ್ರಿಂದ ಬೇಗ ನೀವು ಮಾಡಿಸ್ಕೊಂಡ್ರೆ ನೋಡಿ ಕೊಡ್ಸ್ಕೊಡ್ತೀನಿ ಅಂತ ಅಂದ್ರು.
ಓಕೆ ಹ್ಮ್ ಹ್ಮ್
ಅವ್ರು ನಮ್ಗೆ ಅರಣ್ಯ ಇಲಾಖೆಯಿಂದ ಎನರ್ಜೈಸರು, ಪ್ಯಾನಲ್ಲು ಮತ್ತೆ ಇದನ್ನ ಕೊಡ್ಸ್ಕೊಟ್ರು ಬ್ಯಾಟ್ರಿನ.
ಓಕೆ ಓಕೆ ಸರ್, ಈ ರೀತಿ ಇರುತ್ತೆ.
ಮೇಯ್ನ್ ಏನಂದರೆ ಅವರು ಆ ಪ್ರಾಡಕ್ಟ್ಸ್ಗಳ್ನ ಕೊಡೋದು ಒಂದೇ ಅನ್ನೋದಕ್ಕಿಂತ ನಮಗೊಂಥರ ಅಪ್ರೂವಲ್ ಥರ ಇದು.
ಹ್ಮ್
ಹಾಂ ಹಾಂ
ಈಗ ಏನಂದರೆ ಸಡನ್ ನೀವು ಪ್ರಶ್ನೆ ಕೇಳಿದ್ರಿ, ನೀವು ಊರ ಮಧ್ಯೆ ಈಗ ನೋಡಿ ನೀವು ಮನೆಯಲ್ಲಿ ತೋಟದ ಎಂಟ್ರೆನ್ಸಲ್ಲೆಲ್ಲ ಮನೆಗಳೆಲ್ಲ ಇದ್ವು ಸರ್, ಇಲ್ಲೆಲ್ಲ ನೀವು ಸೋಲಾರ್ ಫೆನ್ಸ್ ಹಾಕೋತೀರಾ ಅಂತ ಕೇಳಿದ್ರಿ.
ಹ್ಞೂ ಹೌದು. ಹ್ಞೂ ಹ್ಞೂ
ಈಗ ಅರಣ್ಯ ಇಲಾಖೆಯಿಂದನೇ ನಮಗೆ ಅದೊಂದು ಪರ್ಮಿಷನ್ ಕೊಟ್ಟಿರೋದ್ರಿಂದ ನೆಮ್ಮದಿಯಾಗಿ ಹಾಕೋಬೋದು ನಾವು.
ಹ್ಞೂ ಹೌದೌದು ಹಾಕೋಬೋದು.
ಈಗ ಬೇರೆಯವರು ಅವ್ರುಗಳ್ಗೆ ಅವಶ್ಯಕತೆ ತಕ್ಕಂತೆ ಅವರು ಹಾಕೋತಾರೆ ಬೇಕು ಅಂದರೆ.
ಹ್ಞೂ ಹ್ಞೂ
ಬಟ್ ಏನಂದರೆ ನೀವು ಈಗ ಕಾಡು ಪ್ರಾಣಿದೆ ಸಂಘರ್ಷಗಳಿರಲ್ಲ, ಬೇರೆ ಏನು ತೊಂದರೆನೇ ಇಲ್ಲ ಅಂದಾಗ ಹಾಕೊಂತೀವಿ ಅಂದಾಗ then it will become a problem.
ಅದು ತಪ್ಪಾಗತ್ತೆ.
ತಪ್ಪಾಗತ್ತೆ.
ಈಗ ಇಲ್ಲಿ ಅಲ್ವಾ, ಸೊ ಇಲ್ಲಿ ನಮ್ಗೆ ಅವಶ್ಯಕತೆ ಇರೋದ್ರಿಂದ ನಾವು ಅವ್ರದ್ದು ಪರ್ಮಿಷನ್ ತಗೊಂಡು ಹಾಕೊಂಡಿದ್ದೀವಿ ಅಷ್ಟೆ.
ಹೌದು, ಅವಾಗ ಅವಶ್ಯಕತೆನೇ ಇಲ್ಲ ಅಲ್ಲಿ. ಈಗ ನಾನು ಅಲ್ಲಿ ಯಾವುದು ಕಾಡಿಲ್ಲ, ಪ್ರ ಕಾಡು ಪ್ರಾಣಿಗಳು ಬರಲ್ಲ, ಬರೀ ಮನುಷ್ಯರು ಬರ್ತಾರೆ ಅಂತ ನಾನು ಸೋಲಾರ್ ಹಾಕೋತೀನಿ ಅಂದ್ರೆ ಅದು ತಪ್ಪಾಗುತ್ತೆ.
ಹೌದು, ಕರೆಕ್ಟ್
ಖಂಡಿತ
ಮನುಷ್ಯರಿಗಾಗಿರೋದು ಫೆನ್ಸು, ಯಾವುದು ಮಾಮೂಲಿ
ಅಷ್ಟೇ.
ಹೌದು.
ಮುಳ್ತಂತಿ, ಇದೆಲ್ಲ ಹಾಕೊಳಕ್ಕಾಗಲ್ಲ.
ಹೌದು,
ಆಮ
ಈಗ ಬೇರೆಯವ್ರು ಅಂದ್ರೆ ಕೆಲಸ ಮುಗಿಸ್ಬಿಟ್ಟು ಅವ್ರ ಮನೆಗೆ ಹೊಟ್ಟೋಗ್ತಾರೆ ನಾಲ್ಕು ಗಂಟೆಗೆಲ್ಲ.
ಹೌದು.
ಸ್ವಲ್ಪ ಇದು ನಮ್ಗೆ ಈಗ ನೋಡಿ ಹುಲ್ಲಿಲ್ಲ ಹಾಕೊಂಡಿದೀವಿ, ಇಲ್ಲಿಗೆ ಬರ್ಲೇಬೇಕಾಗತ್ತೆ ಸಂಜೆ ಆಗಿರ್ಲಿ. ಅವಾಗ ನಮಗೂ ಒಂದು ಧೈರ್ಯ, ಈಗ ಸೋಲಾರ್ ಫೆನ್ಸ್ ಇದೆ ಅಪ್ಪ, ಏನು ಬರಕ್ ಸಾಧ್ಯ ಇಲ್ಲ ಹಾಗೆ ಅಂತ ಅನ್ಕೊಂಡು ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೋದು.
ಓಕೆ. ಈ ತೋಟದೊಳಗಡೆ ಯಾವ
ನಾವು ನೋಡಿ
ಬೇಜಾನ್ ಸರ್ ನೋಡಿದ್ದೀನಿ.
ಯಾವ್ಯಾವ್ದು ನೋಡಿದ್ದೀರಾ?
ಕೊಳಕ್ ಮಂಡ್ಲ ನೋಡಿದೀವಿ,
ಇದು ನಾಗರಾವ್ ನೋಡಿದ್ದೀನಿ.
ಹ್ಮ್ ಕೊಳಕಮಂಡಲ ಅಂತೂ ತುಂಬಾ ಫೇವ್ರೆಟ್ ಜಾಗ ಇದು.
ಹೌದು,
ಹ್ಮ್
ಅದಿದೆ. ಆಮೇಲೆ ಕೇರೆ ಹಾವುಗಳು ತುಂಬಾ ಇದೆ,
ಕೇರೆ ಅವಂತೂ ಕೋಳಿ ಗೂಡಲ್ಲಿ ನಾವೇ ಒಂಥರ ಆಲ್ಮೋಸ್ಟ್
<laughs>
ಇವ್ರು ಹಿಡ್ದು ಹಿಡ್ದು ಸಾಕಿದ್ದಾರೆ.
ಕೈಯಲ್ಲೇ ಹಿಡಿದ್ಬಿಟ್ಟು ಈಚೆ ಕಳಿಸಿದ್ದೀನಿ ಅದನ್ನ, ಏನು ಮಾಡಲ್ಲ
ಅದೇನು ಮಾಡಲ್ಲ ಅನ್ನೋ ಒಂದು ಧೈರ್ಯ.
ಹಾ
ಹಾ ಓಕೆ.
ಅಂತ ಧೈರ್ಯ. ಅದೊಂದು ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ನಾಗರಾವ್ಗೂ ಅದಕ್ಕೂ, ಬಟ್ ಇದು ಎಡೆ ಎತ್ತಲ್ಲ.
ಹಾ ಅದೊಂದು ಸ್ವಲ್ಪ ಹುಷಾರು. ಹಾ
ಏನಂದರೆ ನಿಮಗೆ ಈಸಿಯಾಗಿ ಕಂಡುಹಿಡಿಬೋದು.
ಸಾಮಾನ್ಯ ಸದ್ದಾದಾಗ ಅವಂದ್ರೆ ಓಡೋಗ್ಬಿಡ್ತವೆ, ಕೊಳಕ್ ಮಂಡಲೆ ಸ್ವಲ್ಪ ಭಯ.
ಹ್ಮ್
ಸೊ ಅದಕ್ಕೆ
ನಾವು ಬ್ರಷ್ ಕಟ್ ಮಾಡೋ ಟೈಮಲ್ಲೆಲ್ಲ ಕೊಳಕು ಮಂಡ ಎಲ್ಲ ಒಳ್ಳೆ ಕಾಯಿಲ್ ಥರ ಕುತ್ಕೊಂಡಿರುತ್ತೆ, ಎದೊಳಲ್ಲ ಅದು.
ಹಾ, ಅದು ಕೂತಿರುತ್ತೆ, ಎದೊಳಲ್ಲ ಅದು, ಅದೊಂಥರ ದೆವ್ವ ಇದ್ದಂಗೆ.
ಸೌಂಡ್ಗೂ ಎದೇಳಲ್ಲ ಅದು, ಅದೇ ಪ್ರಾಬ್ಲಮ್ಮು.
ನೀವು ಹೋಗಿ ನಾನು ಇಲ್ಲೇ ಕೂತಿರ್ತೀನಿ ಅನ್ನತ್ತೆ ಅದು.
ಹ್ಞೂ, ನನ್ನ ಜಾಗ ಅನ್ನೋ ಥರ
ಹಾ
ಅದಕ್ಕೆ ಈಗ ಏನಂತಂದ್ರೆ ದಾರಿಲಷ್ಟು ನೀವು ನೋಡ್ದಂಗೆ ಆದಷ್ಟು ಕ್ಲೀನಾಗಿ ಇಟ್ಕೊಂಡಿರ್ತೀವಿ.
ಓಕೆ,
ಇನ್ನು ಅಕ್ಕಪಕ್ಕ ಓಡಾಡಬೇಕು ಅಂತಂದಾಗೆಲ್ಲ ಶೂಸ್ ಹಾಕೊಂಡೇ ಓಡಾಡ್ತೀವಿ, ಏನು ಮಾಡೋಕ್ಕಾಗಲ್ಲ, ನಾವು ಅದನ್ನ ಓಡಿಸ್ಕೊಂಡಂತೂ ಕೂತ್ಕೊಳ್ಳೋಕ್ಕಾಗಲ್ಲ.
ಹೌದು.
ಏನಂದ್ರೆ ಪಾಪ ಅವುಗಳಿಗೂ ಜಾಗ ಬೇಕು, ನಾವು ಸ್ವಲ್ಪ ಸೇಫ್ ಆಗಿರ್ಬೇಕು ಆದಷ್ಟು. ಅದಕ್ಕೆ ಏನು ಮಾಡ್ತೀವಿ, ಇಬ್ರು ಈಗ ಜೋರಾಗಿ ಮಾತಾಡ್ಕೊಂಡು ಹಂಗೆ ಮಾಡ್ಕೊಂಡು ಬರ್ತೀವಿ.
ಹಾ
ಬಂದ್ರೆ ಇಬ್ಬರೇ ಒಟ್ಟಿಗೆ ಬರ್ತೀವಿ, ಒಬ್ಬೊಬ್ಬರೇ ಬರಲ್ಲ.
ಹೌದು, ಒಬ್ಬೊಬ್ಬರೇ ಬಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ.
ಹಾ, ಕೆಲಸ.
ಯಾಕಂದ್ರೆ ನಿಮ್ದು ಅಲ್ಲಿ ಸ್ವಲ್ಪ ಕಡಿಮೆ ಹೈಟ್ ಇದೆಯಲ್ಲ, ಹೈಟು ಸ್ವಲ್ಪ ಜಾಸ್ತಿ ಇದೆ, ಕಡಿಮೆ ನಿಮ್ಗೆ ಡೆಪ್ತ್ ಇದೆ ಅಲ್ಲಿ.
ಹೌದು, ಕರೆಕ್ಟ್,
ಅಲ್ಲಿಂದ ಯಾವ ಪ್ರಾಣಿ ಬೇಕಾದ್ರೂ ಹಾರ್ ಬರ್ಬೋದು
ಖಂಡಿತ
ಆರು ಬರ್ಬೋದು ಖಂಡಿತ.
ಅಲ್ವಾ?
ಹೌದು,
ಹಂಗಾಗಿ ಅಲ್ಲೊಂದು ಸ್ವಲ್ಪ ನೀವು ಒಂದು ಸ್ವಲ್ಪ ಫೋಕಸ್ ಮಾಡ್ಬೇಕಾಗತ್ತೆ, ಸ್ವಲ್ಪ ಹೈಟ್ ಗೈಟ್ ಮಾಡ್ಕೊಳಕ್ಕೆ.
ಖಂಡಿತ. ಅದು ಹೈಟ್ ಮಾಡೋದಕ್ಕೆ ಏನಂದ್ರೆ
ಚಿರತೆ ಚಿರತೆ ಇದೆಯಲ್ಲ ಅದೆಲ್ಲ ಹಾರ್ ಬರುತ್ತೆ, ಅದಕ್ಕೆಲ್ಲ ಟಚ್ ಆಗ್ಬೇಕು ಅಂತೇನಿಲ್ಲ.
ಹಾಂ ಹೌದು.
ಅಲ್ಲ, ಆಮೇಲೆ ಇನ್ ಮರದ ಮೇಲಿಂದನೂ ಬಂದ್ಬಿಡ್ಬೋದಲ್ಲ.
ಹಾ ಹೌದು.
ಇದೇ ವಿಷಯಕ್ಕೆ ನಾವೇನ್ ಗೊತ್ತೇ, ಬೆಳಗ್ಗೆನೂ ಲೋ ವೋಲ್ಟೇಜ್ ಅಲ್ಲಿ ಇಟ್ಟಿರ್ತೀವಿ. ಯಾಕಂದ್ರೆ ಅಟ್ಲೀಸ್ಟ್ ಸ್ವಲ್ಪ ಅವುಗಳಿಗೆ ಸೆನ್ಸ್ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಈಗ ನಮ್ಗಾನೆ ಗೊತ್ತಲ್ಲ ತಂತಿ ಅಂತ ಅನ್ಕೊಳ್ತೀವಿ, ಬಟ್ ಅವು ಗೊತ್ತಾಗುತ್ತೆ ಇದ್ರಲ್ಲಿ ಏನೋ ಕರೆಂಟ್ ಅಥವಾ ಏನೋ ಇದೆ ಪ್ರಾಬ್ಲಮ್ ಇದೆ ಅಂತ.
ಹೌದು.
ಸೊ ಅವು ಬ ಹತ್ರಕ್ಕೂ ಹೋಗಲ್ಲ. ಅದೊಂದು ನಮ್ಗೆ ಒಂಚೂರು ಪ್ರೊಟೆಕ್ಷನ್ ಅಷ್ಟೇ, ಇನ್ನೇನಿಲ್ಲ.
ಮತ್ತೆ ಇನ್ನೊಂದು, ಇಲ್ಲಿಗೆ ಯಾವುದು ಜಾಸ್ತಿ ಬರುತ್ತೆ ಅಂದ್ರೆ ಯಾವ ಪ್ರಾಣಿ?
ಜ ಈಗ ರೀಸೆಂಟ್ ಟೈಮ್ಸಲ್ಲಿ ಆನೆ ಜಾಸ್ತಿ ಆಗಿದೆ, ಕರಡಿ, ಅದಾದಮೇಲೆ ಚಿರತೆ.
ಆನೆ ಅಲ್ಲ, ಅದು ಬಿಟ್ರೆ ಕರಡಿ. ಕರಡಿ ಜಾಸ್ತಿ ಬರುತ್ತೆ.
ಕರಡಿ
ಹೌದು
ಕರಡಿ ಅಲ್ಲೆಲ್ಲ ಗುಹೆ ಮಾಡ್ಕೊಂಡಿರುತ್ತೆ.
ಹಣ್ಣು,
ಯಾಕೆ ಇಲ್ಲಿದೆ ಕರಡಿ ಗೊತ್ತಾ?
ಗೊತ್ತು. ಮಾ ಮ್ಯಾಂಗೋ, ಆಮೇಲೆ ಇದ್ರದ್ದು ಏನು ಹೇಳಿ ಹಲಸಿನ ಹಣ್ಣು.
ಹಣ್ಣಿನ ಹಣ್ಣಿನ ಮರಗಳು
ಹಲಸಿನಣ್ಣು.
ಹೌದು ಹೌದು ಹೌದು
ಹಲಸಿನಣ್ಣು ತುಂಬಾ ಇಷ್ಟ ಅದಕ್ಕೆ ಅಂತ ಅಂದ್ರೆ ನೀವು ಹಲಸಿನಣ್ಣು ಜಾಸ್ತಿ ಬೆಳೆಸ್ಬೇಕು ಇಲ್ಲಿ, ಅದು ಇಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಅರ್ಥ.
ಹೌದು, ಮಾಡಿದ್ದೀವಿ ನಾವು, ಈಗ ಹಾಕಿದ್ದೀವಿ, ನಾವು ಹಾಕಿದ್ದೀವಿ
ಹಾಕಿದೀವಿ, ಇನ್ನೂ ಅದು ಅದೇ ಹಣ್ಣು ಕೊಡಕ್ ಶುರು ಆಗಿಲ್ಲ,
ನೋಡಿ.
ಎಷ್ಟಿದೆ?
ಅಲ್ಲೊಂದಿದೆ ಇಲ್ಲಿ, ಅದಕ್ಕೆ ಡೆಡಿಕೇಟೆಡ್ ಆಗಿ ಅದಕ್ಕೆ ಅಂತಲೇ ಮಾಡಿದ್ದೀವಿ ನೋಡಿ
ಅಲ್ಲಿ ಹಿಂದೆ ಇದೆ.
ಹಾ ಹಾ ಹಾ.
ಈ ಹಲಸು ಯಾರ್ದಾರು ತಿಂತೀವಲ್ಲ, ಒಳ್ಳೆ ಬೀಜಗಳು ಅಂತ ಅನ್ಸಿದ್ರೆ ಕಸಿ ಮಾಡ್ಬಿಟ್ಟು ಮಾಡ್ಬಿಟ್ಟು ಹಾಕ್ತಾ ಇರ್ತೀವಿ.
ಬಾರ್ಡ್ರಲ್ಲಿ.
ಈಗ ನಾಳೆ ಇಲ್ಲೊಂದು ಸ್ವಲ್ಪನೂ ನೀರು ಕಡಿಮೆನೇ ಸಿಕ್ತು ಅಂದ್ರೆ, ಸಿಕ್ಕಾಪಟ್ಟೆ ಕಡಿಮೆ ಬರ್ತೈತೆ ಅಂತಂದ್ರೆ ಹಲ್ಸ್ ಹೆಂಗೋ ಬದುಕೊಳ್ಳುತ್ತೆ.
ಹೌದು, ಖಂಡಿತ.
ಹೌದು
ನೀವು ಹಲ್ಸ್ ಜಾಸ್ತಿ ಫೋಕಸ್ ಮಾಡ್ಬೇಕಾಗತ್ತೆ.
ಖಂಡಿತ
ಅದಾದ ನಂತರ ಬೆಟ್ಟದ ನೆಲ್ಲಿಕಾಯಿ ಇವೆಲ್ಲ ಬಾರ್ಡರ್ ಸ್ವಲ್ಪ ಹಾಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಬೋದು.
ಹೌದು,
ಅವೆಲ್ಲ ಕಡಿಮೆ ನೀರನ್ನು ಕೇಳುತ್ತೆ.
ಖಂಡಿತ.
ಹೌದು.
ಒಂಥರ ಕಾಡ್ ಮರಗಳು ಅಂತಾರಲ್ಲ ಆ ತರ.
ಹೌದು ಹೌದು ಹೌದು. ಅದರಿಂದ ನಮಗೆ ಸ್ವಲ್ಪ ಆದಾಯನೂ ಬರುತ್ತೆ, ನೀರು ಕಡಿಮೆ ಕೇಳುತ್ತೆ, ಹಂಗಾಗಿ ನಮಗೆ ಹೊರೆ ಅನ್ಸಲ್ಲ.
ಹೌದು, ನಾನು ಖಂಡಿತ ನಾನು ಒಮ್ಮೆ ಓದಿದ್ದೆ.
ನೋಡಿ ಇಲ್ಲಿ ಗೊತ್ತಾಗತ್ತೆ, ಎಲ್ಲ ಹೂನು ನಿಮಗೆ ಕಾಯಾಗಲ್ಲ.
ಹ್ಮ್
ಇಲ್ಲಿ ಈ ಬಟನ್ ಥರ ಇದೆ ನೋಡಿ, ಇದು ಇದು
ಹೌದು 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 ಹೌದು. ಸೇಮ್ ತೆಂಗು ಸರ್,
ಹಾ ಹೌದು,
ಹ್ಞೂ ಇಲ್ಲಿ ನೋಡಿ.
ತೆಂಗಲ್ಲಿ ಹೆಂಗೆ ಎಲ್ಲಾನು ಕೂಡ ಅಲ್ಲಿ ಕಾಯಿ ಆಗಕ್ಕೆ ಜಾಸ್ತಿ ನಿಮ್ಗೆ ಟೈಮ್ ಇಲ್ಲ.
ಎಷ್ಟೊಂದು ಉದುರೋಗ್ಬಿಡುತ್ತೆ.
ಹ್ಞೂ
ಈಗ ನೋಡಿ ಇಲ್ಲಿಲ್ಲೇ ಇರುತ್ತೆ.
ಹ್ಞೂ
ಈಗ ಇದು ಇಷ್ಟು ದಪ್ಪ ಆಗುತ್ತೆ ಅಂದ್ರೆ ಅದ್ರ
ಹೌದು
ಕರೆಕ್ಟ್, ಪಕ್ಕಕ್ಕೆ ಜಾಗ ಇರ್ಬೇಕು.
ಪಕ್ಕದಲ್ಲಿರೋದು ಎಲ್ಲಿ ಜಾಗ ಇರುತ್ತೆ, ಅದಕ್ಕೆ ಉದುರ್ಲೇಬೇಕು, ಅದು ಪ್ರಕೃತಿ ಸರ್.
ಹೌದು ಹೌದು.
ಹೌದು.
ನೋಡಿ, ನಾವು ಯಾವ ಔಷಧಿನೂ ಹೊಡೆದಿಲ್ಲ, ಹೆಂಗೆ ಕಾಯಿ ಅಂದರೆ ಫಾರ್ಮ್ ಆಗ್ತಾ
ಹೌದು.
ಆಮೇಲೆ ಎಲ್ಲಾರು ಹೇಳ್ತಾರೆ ಇದು ಈ ತರ ಒಣಗಿದೆಯಲ್ಲ,
ಇದೆ ನೋಡಿ.
ಹ್ಮ್
ನೀವು ಔಷಧಿ ಹೊಡಿದೇ ಇರೋದ್ರಿಂದ. ಇಲ್ಲೇ ಪಕ್ಕದ ತೋಟದಲ್ಲಿ ನೋಡಿ, ಒಂದ್ ಮೂರ್ ಸಲ ಹೊಡೆದಿದ್ದಾರೆ ಆಗ್ಲೇ, ಅವ್ರದ್ದು ಉದುರಿದೆ. ಇದನ್ನ ಏನೋ ಸಹಜವಾಗಿ ನಡೆಯೋ ಕ್ರಿಯೆ
ಹೌದು.
ಇದು
ಅದು.
ನಾವು ಸಹಜವಾಗಿ ನೋಡಿ ಅದನ್ನ ನಾವು ಉದುರ್ತಾ ಇದೆ ಉದುರ್ತಾ ಇದೆ ಅನ್ಕೊಂಡು
ಒಣಗೋಗಿರೋದು ಇದು ಅಷ್ಟೇ.
ಹಾ, ನಮಗೆ ತೋಟ ತಗೊಂಡಾಗ ತುಂಬಾ ಹೆದರ್ಸೋರು, ನೋಡಿ ನೀವು ಔಷಧಿ ಹೊಡೆದ್ರೆ ಹಿಂಗಾಗುತ್ತೆ ಅಂತ.
ಅದೇ ನಾವು ಏನೇನೋ ಔಷಧಿ ಸ್ಪ್ರೇ ಮಾಡಕ್ ಹೋಗ್ತೀವಿ. ಹಾ ಹೌದು.
ನಾವು ಅವಾಗ ಹೆದರ್ಕೊಳ್ತಾ ಇದ್ವಿ. ಈಗ ಗೊತ್ತಾಯ್ತು, ಒಂದ್ ಅನುಭವ ಆಯ್ತು, ಗೊತ್ತಾಯ್ತು ಇದೆಲ್ಲ ಏನೂ ಮಾಡಿದ್ರೆ ಸಹಜವಾಗೂ ನಡ್ ಮಾಡ್ಕೊಳ್ತದು, ಕಡಿಮೆ ಪ್ರಮಾಣದಲ್ಲಿ ಕೊಡ್ಬೋದು.
ಈಗ ನಾವು ಪ್ರೂನಿಂಗು ಥಿನ್ನಿಂಗು ಅಂತ ಮಾಡ್ತೀವಿ, ಏನಕ್ಕೆ ಗೊತ್ತಾ?
ಕರೆಕ್ಟು.
ಥಿನ್ನಿಂಗ್ ಮಾಡೋದು, ಎರಡರಲ್ಲಿ ಒಂದು ಕಿತ್ತಾಕಿ ದಪ್ಪ ಆಗುತ್ತೆ ಇರೋ ಕಾಯಿಗಳು ಅಂತೀವಿ.
ಹಾ,
ಅದು ಅದೇ ಮಾಡ್ಕೊಂತ ಇದೆ.
ಹೌದು, ಅಷ್ಟೇ,
ಅಷ್ಟೇ.
ಅದನ್ನ ನಾವು ಅರ್ಥ ಮಾಡ್ಕೊಂತ ಇಲ್ಲ, ನಾವು ಅದನ್ನ ನೋಡಿ ಕಲ್ತ್ಕೊಂಡಿದೀವಿ, ಆಮೇಲೆ ಮರ್ತ್ಕೊಬಿಟ್ಟಿದೀವಿ.
ಖಂಡಿತ. ಹಾಂ,
ಅಲ್ಲ, ಆಮೇಲೆ ಅದನ್ನೇ ರೂಲ್ ಮಾಡಕ್ ಹೋಗ್ತಾ ಇದೀವಿ ಅಷ್ಟೇ.
ಹೌದು ಹೌದು
ನಮ್ಮದು ಈಗ ನಾನು ಸುಮಾರು ನಾರಾಯಣ್ ರೆಡ್ಡಿ ಆಮೇಲೆ ಸುಭಾಷ್ ಪಾಳೇಕರ್ ಸುಮಾರು ಇವ್ರನ್ನ ಫಾಲೋ ಮಾಡಿತೀವಲ್ಲ, ಎಲ್ಲರೂ ಹೇಳೋದು ಅಷ್ಟೇ, ನಮ್ದು ಇಂಟರ್ವೆನ್ಷನ್ನ ಆದಷ್ಟು ಮಿನಿಮೈಸ್ ಮಾಡಿ ಅಂತ.
ಸುಭಾಷ್ ಪಾಳೇಕರ್.
ನಿಮ್ಗೇನು ಇವಾಗ ಬೆಳೆ ಹಾರ್ವೆಸ್ಟ್ ಮಾಡಬೇಕಾ, ಮಾಡ್ಕೊಂಡು ಬನ್ನಿ, ತುಂಬ ಡಿಫೈನ್ ಮಾಡಬೇಡಿ, ಇದು ಹಿಂಗೆ ಬೆಳೀಲಿ ಅದು ಹಂಗೆ ಬೆಳೀಲಿ ಅಂತ.
ಹೌದು ಹೌದು.
ಸೊ ನೇಚರ್ಗೂ ಬಿಟ್ಬಿಡಿ ಆದಷ್ಟು, ಅದು ಏನು ನಡೆ ಕ್ರಿಯೆ ಏನಿರುತ್ತೋ ಅದ್ರ ಪ್ರಕಾರ ಅದು ನಡೆಯುತ್ತೆ ಅನ್ನೋ ಥರ ಕಲ್ತ್ಕೊಂಡ್ವಿ.
ಹಾಂ ಸರ್, ಈಗ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ ನಿಮ್ಮ ಅನುಭವ ಎಂಟು ವರ್ಷದ್ದು ಏನು ಹೇಳ್ತೀರಾ?
ಒಂದು ಆರ್ ಒ ಐ ಅನ್ನೋ ಒಂದು ಮೈಂಡ್ಸೆಟ್ ಇಟ್ಕೊಂಡ್ಬಂದರೆ ಖಂಡಿತ ಅಗ್ರಿಕಲ್ಚರ್ ಅಂದರೆ ಸ್ಮಾರ್ಟಾಗಿ ಮಾಡ್ಬೇಕು ನೀವು. ಅಂದರೆ ಫುಲ್ ಡೈವರ್ಸಿಫೈಡಾಗೆ ಮಲ್ಟಿ ಕ್ರಾಪಿಂಗ್ ಎಲ್ಲ ಮಾಡಿಕೊಂಡು ನೀವೇ ಒಂದು ಕಸ್ಟಮರ್ ಬೇಸ್ ಎಲ್ಲ ಮಾಡಿಕೊಂಡು
ಹೆಚ್ಚು ಲೇಬರ್ಗಳನ್ನ ಕೆಲ್ಸದವ್ರ ಮೇಲೆ ಡಿಪೆಂಡ್ ಆಗ್ದಿರಾ ಸ್ವಂತವಾಗಿ ಮಾಡ್ಕೊಳ್ಬೇಕು.
ಮಾಡಿಕೊಂಡ್ರೆ ಖಂಡಿತ ಇದರಲ್ಲೂ ಲಾಭ. ಎಲ್ಲದಕ್ಕಿಂತ ಮುಖ್ಯವಾಗಿ ನೆಮ್ಮದಿ ಇದೆ, ಆರೋಗ್ಯ ಇದೆ, ಆರೋಗ್ಯ ಇದೆ.
ಆರೋಗ್ಯ, ನೆಮ್ಮದಿ.
ಅದೇನೆಂದರೆ ನೀವು ಕಾಸನ್ನ ಲಕ್ಷಾಂತರ ರೂಪಾಯಿ ದುಡಿದ್ಬಿಟ್ಟು ಆರೋಗ್ಯನ ಮೇಂಟೈನ್ ಮಾಡ್ತೀನಿ ಅನ್ನೋ ಬದಲು ಕಮ್ಮಿನೇ ದುಡೀರಿ, ಆರೋಗ್ಯವಾಗಿರೋ ಪದಾರ್ಥ ಊಟ ಮಾಡಿ, ಆಹಾರ ತಿನ್ನಿ, ಆರೋಗ್ಯವಾಗಿ ಯೋಚನೆ ಮಾಡಿ, ಗಾಳಿ ವಾತ ಇದನ್ನು ಎಷ್ಟೋ ಜನ ಮೆಟೀರಿಯಲಿಸ್ಟಿಕ್ ಇರೋರು ಇದನ್ನು ವ್ಯಾಲ್ಯೂ ಮಾಡಲ್ಲ.
ಹ್ಮ್.
ಆ ಪ್ರಾಬ್ಲಮ್ ಬಂದಾಗ ಅದ್ರ ಬಗ್ಗೆ ಯೋಚನೆ ಬರುತ್ತೆ. ಈಗ ಕೋವಿಡ್ ಟೈಮಲ್ಲಿ ಆಕ್ಸಿಜನ್ ಬಗ್ಗೆ ಯೋಚನೆ ಮಾಡಿದ್ರು, ಮಿಕ್ಕಿದ ಟೈಮಲ್ಲಿ ಯಾರೂ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇರಲಿಲ್ಲ. ಅದನ್ನು ನಿರಂತರವಾಗಿ ಯೋಚನೆ ಮಾಡ್ತಾ ಇರಬೇಕು. ನಮಗೆ ವಾತಾವರಣ ಯಾವ ಥರ ನಾವು ಕಾಂಟ್ರಿಬ್ಯೂಟ್ ಮಾಡ್ತಾಯಿದ್ದೀವಿ, ಬರೀ ಆಲ್ಮೋಸ್ಟ್ ಈ ಸಿಟಿಲೇ ಲೈಫ್ ಲೀಡ್ ಮಾಡಬೇಕು, ಅದೆಲ್ಲ ಸ್ವಲ್ಪ ನನ್ನ ಪ್ರಕಾರ ರಿಡ್ಯೂಸ್ ಮಾಡಬೇಕು. ಈ ಯಾಕಂದರೆ ಈಗ ಎಲ್ಲರೂ ಅಗ್ರಿ ಆರ್ಗ್ಯಾನಿಕ್ಗೆ ಹೋಗಬೇಕು ಅಂದಾಗ ಮನೆಗೊಬ್ಬರು ಅಗ್ರಿಕಲ್ಚರ್ ಫೀಲ್ಡಿಗೆ ಬರಲೇಬೇಕು. ಇಲ್ಲಾಂದರೆ ಈ ಗ್ರೀನ್ ರೆವಲ್ಯೂಷನ್ನು ಇವೆಲ್ಲ ಬಂದಿದ್ದೇ ಉದ್ದೇಶ ಏನಪ್ಪ ಅಂದರೆ ಎಲ್ಲರೂ ಅರ್ಬನೈಸೇಷನ್ ಆಗಿ ಸಿಟಿಗೆ ಹೋಗ್ತಾರೆ, ಕಮ್ಮಿ ಜನ ಅಗ್ರಿಕಲ್ಚರಲ್ಲಿ ಇರ್ತಾರೆ, ಅವ್ರಿಗೆಲ್ಲ ಮಾಸ್ ಪ್ರೊಡಕ್ಷನ್ ಮಾಡಿ ಫುಡ್ನ ಅವ್ರಿಗೆ ಸಪ್ಲೈ ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಬಂತು. ಈಗ ಏನಪ್ಪ ಅಂದರೆ ತಿರ್ಗಾ ಆರ್ಗ್ಯಾನಿಕ್ಕಿಗೆ ಹೋದಾಗ ನಾವು ಇನ್ನೇನು ಸಪ್ಲಿಮೆಂಟ್ಸು ಅವೆಲ್ಲ ರೆಡ್ಯೂಸ್ ಮಾಡ್ತೀವಿ, ನ್ಯಾಚುರಲ್ ಪ್ರಾಸೆಸ್ಗೆ ನಾವು ಬಿಡ್ತೀವಿ ಅಂದಾಗ ಆವಾಗ ಸ್ವಲ್ಪ ನಮಗೆ ಕುಂಠಿತ ಆಗುತ್ತೆ ಯಾವುದೋ ಈ ಇಳುವರಿನೂ. ಆವಾಗ ಮನೆಯಲ್ಲಿ ಯಾರ್ಯಾರಿಗೆ ಅವಕಾಶ ಇರುತ್ತೋ ಅವರೆಲ್ಲ ಆದಷ್ಟು ಬಂದರೆ ಅವರು ಅವ್ರ ಸಂಬಂಧಿಕರು, ಅವರ ಫ್ರೆಂಡ್ ಸರ್ಕಲ್ ಎಲ್ಲರನ್ನೂ ಅವರು ಸುಧಾರಿಸ್ಕೊಂಡು ವಿಷ ಅದೇ ಏನು ಇಲ್ಲದೆ ಇರೋ ಥರ ಆಹಾರಗಳನ್ನ ಸಪ್ಲೈ ಮಾಡಿಕೊಂಡು ಒಳ್ಳೆಯ ಒಂದು ಸಮಾಜನ ನಿರ್ಮಾಣ ಮಾಡೋ ಅವಶ್ಯಕತೆ ಅವಕಾಶ ಅಂತೂ ಇದ್ದೇ ಇರುತ್ತೆ. ಸೊ ಆ ಥರ ಬರಬೇಕು. ನಾನೀಗ ಐ ಟಿಲಿದ್ದೆ, ನಂಗೆ ಇಷ್ಟು ಸ್ಯಾಲ್ರಿ ಇತ್ತು, ನನಗಿಲ್ಲೂ ಅದೇ ಈಕ್ವಲೆಂಟ್ ಬೇಕು, ಆ ಥರ ಮೈಂಡ್ಸೆಟ್ ಇದ್ದರೆ ಖಂಡಿತ This is not there.
ಬರ್ದೇ ಇರೋದು ಒಳ್ಳೇದು. ಯಾಕಂದ್ರೆ ಬಂದರೆ ಮತ್ತೆ ಕೆಮಿಕಲ್ಸ್ ಹಾಕ್ತಾರೆ, ಮತ್ತೆ ಜಾಸ್ತಿ ಬೆಳೆಯೋಕೆ ಹೋಗ್ತಾರೆ, ಅದು ಮತ್ತೆ ತೊಂದರೆ ಕೊಟ್ಟಂಗೆ ಆಗುತ್ತೆ ಹೊರತು ಏನು ಒಳ್ಳೇದಂತೂ ಮಾಡ್ದಂಗಾಗಲ್ಲ. ಏನಂತಂದರೆ ಯಾರೇ ಈಗ ತೋಟ ತಗೋತೀವೇನೋ, ದಯವಿಟ್ಟು ಅವರಲ್ಲಿ ಒಂದೇ ಒಂದು ವಿನಂತಿ ಅಂದರೆ ಎಲ್ಲರೂ ಸಾವಯವ ಪದ್ಧತಿಲಿ ಮಾಡೋಕ್ಕಾದಷ್ಟು ಮಾಡಿ. ಈಗ ನಿಮಗೆ ಒಪ್ಕೊಳ್ತೀನಿ, ಕಡಿಮೆ ಬರುತ್ತೆ ಇಳುವರಿ ಎಲ್ಲರೂ ಹೇಳ್ಬೋದು. ಈಗ ಇದು ಹೇಳ್ತಾ ಇದ್ದಂಗೆ ಎಲ್ಲರದು ಬರುತ್ತೆ ಕ್ವೆಶನ್, ನೀವು ಎಷ್ಟು ಬೆಳೆದಿದ್ದೀರಾ ಅಂತ. ಇಲ್ಲ, ನಾವು ಅಷ್ಟೊಂದಿಲ್ಲ, ಇನ್ನೂ ನಾವು ಕಲಿತಾ ಇದ್ದೀವಿ. ಯಾಕಂದರೆ ಇದು ಕಲಿಯೋದು ಸಮುದ್ರ ಇದು. ಇದ್ರಲ್ಲಿ ನೀವು ಎಷ್ಟು ಕಲ್ತ್ರೂ ಇನ್ನೂ ಎಷ್ಟೋ ಒಂದಿಷ್ಟೇ ಇಷ್ಟು ಮಾಡಿದ್ದೀವೇನೋ ಅನಿಸುತ್ತೆ. ಸೊ ಮಾಡೋಕ್ಕಂತೂ ಅವಕಾಶ ಖಂಡಿತ ಇದೆ. ಸೊ ಅದನ್ನು ಮಾಡೋಕ್ಕೆ ಪ್ರಯತ್ನ ಪಡಬೇಕು
ನಾನು ವರ್ಷಕ್ಕೆ ಇಷ್ಟೇ ಸಂಪಾದನೆ ಮಾಡಬೇಕು ಅನ್ನೋ ಗುರಿ ಇಲ್ಲ ನಿಮ್ಮಲ್ಲಿ.
ಏನೂ ಇಲ್ಲ,
ಈ ತೋಟದಲ್ಲಿ ಎಷ್ಟು ಸಿಗುತ್ತೆ ಅಷ್ಟು ಸಾಕು.
ಖಂಡಿತ.
ಅಷ್ಟೇ ನೆಮ್ಮದಿ.
ಈಗ ನೋಡಿ, ಕೊಬ್ಬರಿ ಮಾಡಿಕೊಂಡು ಕೊಬ್ಬರಿ ಎಣ್ಣೆ ಎಣ್ಣೆ ಮೇಲಿನ ಡಿಪೆಂಡೆನ್ಸಿ ಹೊರಗಡೆ ತಗೊಂಡದು ಕಡಿಮೆ ಮಾಡ್ಕೊಂಡ್ವಿ, ತೆಂಗಿನಕಾಯಿ
ಹಾಂ
ಆ ಥರ ಹುಡ್ಕೋಬೇಕು.
ಕೊಂಡಷ್ಟಿಲ್ಲ.
ಮ್ಯಾಂಗೋ ಇದೆ, ಪಿಕ್ಕಲ್ನ ಮುಂಚೆ ತಗೋತಿದ್ವಿ ಪ್ರಿಯಾ ಅದು ಇದು ಅಂತೆಲ್ಲ.
ಹಾಂ ಓಕೆ
ಈಗ ಮನೆಯಲ್ಲೇ ಪಿಕ್ಕಲ್ ಮಾಡ್ಕೋತೀವಿ, ಹಣ್ಣು ತಿಂತೀವಿ.
ಹಾಂ ಹಾಂ ಓಕೆ
ಆಮೇಲೆ ತೆಂಗು ಅಷ್ಟೇ, ಮುಂಚೆ ಟೆಂಡರ್ ಕೋಕೋನಟ್ ಅಂದ್ರೆ ಹುಡ್ಕಾಡ್ಕೊಂಡು ಹೋಗ್ಬೇಕು. ಈಗ ನಮ್ಮ ತೋಟನೇ ಇದೆ ನಮಗೆ, ನೂರಾರು ಮರ ಇದೆ.
ಹಾಂ
ನೆಮ್ಮದಿಗೆ ಎಳ್ನೀರು ಬೇಕು ಅಂದಾಗ ಎಳ್ನೀರು ತೊಗೊಬೋದು. ತೆಂಗಿನಕಾಯಿ ಬೇಕು ಅಂದರೆ ಈಗ ನೋಡಿ ಗಗನಕ್ಕೆ ಹೋಗಿದೆ ಈಗ ತೆಂಗಿನಕಾಯಿ. ನಾವು ನೆಮ್ಮದಿಗೆ ಯಾವ ಕಾಯಿ ಇದು ಏನೇ ಪದಾರ್ಥ ಬೇಕಾದ್ರೆ ನೆಮ್ಮದಿಯಾಗಿ ತಿನ್ಬೋದು.
ಹೌದು ಹೌದು ಹಾಂ ಹಾಂ
ಆಮೇಲೆ ಯಾವುದೇ ಹಣ್ಣಿನ ತಗೊಳ್ಳಿ, ಈಗ ಅಂಜೂರ ನೀವೇ ನೋಡಿದ್ರಿ ಎಷ್ಟು ಒಳ್ಳೆಯದು.
ಹ್ಞೂ ಹ್ಞೂ
ಆಮೇಲೆ ನಲ್ಲಿಕಾಯಿ ಹಾಕಿದ್ದೀವಿ, ಬಾಳೆಹಣ್ಣು ಹಾಕಿದ್ದೀವಿ, ಸಪೋಟ ಹಾಕಿದ್ದೀವಿ, ರಾಮ್ ಫಲ, ಲಕ್ಷ್ಮಣ ಫಲ, ಸೀತಾಫಲ, ಪ್ರತಿಯೊಂದು ನಿಮಗೆ ಆ ಸೀಸನಲ್ಲಿ ಏನೇನು ಬರುತ್ತೋ ಎಂಜಾಯ್ ಮಾಡ್ಬೋದು ಫ್ರೂಟ್ಸು. ಆಮೇಲೆ ಎಲ್ಲನೂ ಕಮರ್ಷಿಯಲ್ಲಾಗೇ ಮಾಡಬೇಕು ಅಂದ್ಕೊಂಡಾಗಿದ್ದಾಗ ದೊಡ್ಡ ದೊಡ್ಡ ಜಾಗಗಳು ಬೇಕು, ಹಂಗೆ ಇನ್ವೆಸ್ಟ್ಮೆಂಟು ಬರುತ್ತೆ, ಎಲ್ಲ ಬರುತ್ತೆ. ಸೊ ಟು ಯಾರೇ ಆಗಲಿ ಸ್ಟಾರ್ಟ್ ಮಾಡೋರಿಗೆ ಸಣ್ಣ ಜಾಗದಿಂದ ಸ್ಟಾರ್ಟ್ ಮಾಡಿದ್ರೆ ಒಳ್ಳೆಯದು, ಅನುಭವ ಚೆನ್ನಾಗಿ ಆಗುತ್ತೆ. ಆಮೇಲೆ ಪರ ಲೇಬರ್ ಡಿಪೆಂಡೆನ್ಸಿನೂ ರೆಡ್ಯೂಸ್ ಮಾಡ್ಕೊಬೋದು. ಅದೇ ನೀವು ಮಾಸಾಗಿ ಮಾಡೋಕ್ಕೆ ಶುರು ಮಾಡ್ತಾರೆ ಅಂದ್ಕೊಳ್ಳಿ, ಸ್ಟಾರ್ಟಿಂಗೇ ವಿತೌಟ್ ಎಕ್ಸ್ಪೀರಿಯೆನ್ಸು, ಆವಾಗ ಗ್ಯಾರಂಟಿ ಕೈ ಸುಟ್ಕೊತಾರೆ.
ಅಕಸ್ಮಾತ್ ಒಂದು ಗುರಿ ಇಟ್ಕೊಬಂದ್ರು, ನಾನು ಒಂದು ಹತ್ತು ಲಕ್ಷ ಏಳೆಂಟು ಲಕ್ಷ ಈಗ ನಾನು ಕಾರ್ಪೊರೇಟ್ ಲೆವೆಲಲ್ಲಿ ದುಡಿತಾ ಇದ್ದೀನಿ ಆ ಥರ ಇಟ್ಕೊಬಂದ್ರು, ಇಲ್ಲಿಗೆ ಬಂದು ಒಂದು ಆರು ಏಳು ತಿಂಗಳು ಒಂದು ವರ್ಷ ಕಷ್ಟಪಟ್ಟ ಮೇಲೆ ಅದೆಲ್ಲ ಹೋಗ್ಬಿಡುತ್ತೆ.
ಖಂಡಿತ
ಹೌದು
ನಾನು ಹತ್ತು ಲಕ್ಷ ಐದು ಲಕ್ಷ ಏ ಬೇಡಪ್ಪ ನಂಗೆ ಜೀವನ ಸಾಕು,
ಹೌದು, ನೆಮ್ಮದಿ.
ನೆಮ್ಮದಿ ಎಷ್ಟು ಒಂದು.
ಬದುಕು ಬದುಕ್ತೀನಿ ನಾನು ಮೊದಲು, ನನಗೆ ಆ ದುಡ್ಡಿಂದು ಆಸೆ ಹೋಗ್ಬಿಡುತ್ತೆ ಅವನಿಗೆ ಅಷ್ಟರಲ್ಲಿ.
ಹೌದು ಹೌದು,
ಆವಾಗಲೇ ಇವ್ರು ಹೇಳ್ದಂಗೆ ಮೊದಲು ಎಲ್ಲ ಚೆನ್ನಾಗಿ ದುಡ್ದ್ಬಿಟ್ಟು ಆರೋಗ್ಯ ಹಾಳು ಮಾಡಿಕೊಂಡು ಆಮೇಲೆ ಏನು ದುಡ್ದಿದ್ದೀವಿ ಆ ದುಡ್ಡೆಲ್ಲ ಆರೋಗ್ಯನ ಕಾಪಾಡ್ಕೊಳ್ಳೋದ್ರಲ್ಲಿ ಮಾಡೋ ಬದಲು ಒಂದು ನಿಮಗೆ
ಹೌದು
ಬ್ಯಾಲೆನ್ಸ್ ಆಗಿ ಮಾಡ್ಬೋದಲ್ಲ ಇದು.
ಹ್ಞೂ
ಹೌದು.
ಹಂಗನ್ಕೊಂಡು ನಾನೇನು
ಆಮೇಲೆ ವೀಕೆಂಡ್ ಫಾರ್ಮಿಂಗ್ ಮಾಡೋಕ್ಕಾಗಲ್ಲ ಅಂತಲೂ ಇಲ್ಲ, ನಾವು ಅದನ್ನು ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಕೆಲಸ ಮಾಡಬೇಕಾ, ಖಂಡಿತ ಬಿಟ್ಬಿಟ್ಟು ಬನ್ನಿ ನಮ್ಮ ಥರ ಅಂತ ನಾವು ಹೇಳಲ್ಲ. ಮಾಡಬೇಕಾ ವೀಕೆಂಡಲ್ಲಿ ಬಂದು ಕೊನೆಗೆ ಒಂದು ಎರಡು ವಾರ ದಿವಸ ಇಟ್ಕೊಂಡು ಮಾಡಿದ್ರೂ ಸಾಕು, ಮಾಡಬಹುದು, ಮಾಡೋಕ್ಕಾಗಲ್ಲ ಅಂತೀನಿಲ್ಲ. ಏನಂದರೆ ಸ್ವಲ್ಪ ಆವಾಗ ಆಳುಗಳ್ನು ಇಟ್ಕೊಳ್ಬೇಕಾಗತ್ತೆ, ನೋಡಿಕೊಂಡು ಅವರು ನಿಮ್ಗೆ ಸಪೋರ್ಟ್ ಮಾಡ್ತಾರಾ ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ಆ ರೀತಿನೂ ಮಾಡ್ಬೋದು, ಇಲ್ಲ ಫುಲ್ ಟೈಮ್ ಮಾಡ್ತೀವಿ ಅಂದರೆ ಅದು ಒಳ್ಳೆಯದು. ಹೀಗೆ
ಆಮೇಲೆ ಯೂತ್ಸ್ ಬರಬೇಕು ವಿನೋದ್, ಏನೇ ಆಗಲಿ ನಿಮಗೆ ಈಗ ಅವರೇ ದೇಶ ಉಳಿಸೋರು, ಕಟ್ಟೋರು ಅವರೇ.
ಹೌದು
ಅವ್ರಿಗೆ ನಮಗೆ ಅನ್ಫಾರ್ಚುನೇಟ್ಲಿ ಈಗಿನ ಇನ್ಸ್ಟಿಟ್ಯೂಷನ್ಸು ಅಥವಾ ಕಾರ್ಪೊರೇಟ್ ಲೈಫ್ಗೆಲ್ಲರೂ ಅವ್ರು ಬೆರಗಾಗಿ ಈ ಈ ಆಟೋಮೇಷನ್ನು, ಆಮೇಲೆ ನೀವು ಈ ಮೊಬೈಲ್ ಯಾವುದೇ ಒಂದು ತ ತಂತ್ರಜ್ಞಾನಗಳು ತಗೊಳ್ಳಿ, ಎಲ್ಲದಕ್ಕೂ ಅವ್ರು ಬೆರಗಾಗಿ ಜಾಸ್ತಿ ಒಂಥರ ಬ್ಲಿಂಕಿಟ್ಟು ಏನೇ ತಗೊಳ್ಳಿ ನಿಮಿಷದಲ್ಲಿ ಬರ್ಬೇಕು ಅವ್ರಿಗೆ. ಆ ಥರ ಒಂದು ಮೈಂಡ್ ಸೆಟ್ಟಿಗೆ ಹೋಗ್ತಾ ಇದ್ದಾರೆ ಹೊರತು ಯಾರಿಗೂ ಸಮಯ ಒಂಥರ ಸಮಾಧಾನ ಸಹನೆ ಏನೂ ಇಲ್ಲ.
ಸಹನೆ, ತಾಳ್ಮೆ.
ಸೊ ಅದನ್ನೆಲ್ಲ ಅವರು ವಾಪಸ್ಸು ಹೆಂಗೆ, ಅದೇ ಇವಾಗ ನಾವು ಒಂಥರ ತುಂಬ ಅರ್ಬನೈಸೇಷನ್ ಆಗೋಕ್ಕೆ ಶುರು ಆಗ್ಬಿಟ್ಟಿದ್ದೀವಿ. ಈಗ ವೆಸ್ಟರ್ನ್ ಅವರೆಲ್ಲ ವಾಪಸ್ಸು ಈ ಆಧ್ಯಾತ್ಮದ ಕಡೆಗೆ ಹೋಗೋಕೆ ಶುರು ಮಾಡಿದ್ದಾರೆ.
ಹೌದು
ನಾವಿನ್ನ ಅವ್ರನ್ನ ಚ ರೇಸ್ ಮಾಡ್ಕೊಂಡು ಅವ್ರ ಜೊತೆ ತುಂಬ ದೂರ ಹೋಗ್ತಾ ಇದ್ದೀವಿ.
ಹೌದು.
ಇದು ಯಾವಾಗ ಅದು ಬ್ಯಾಲೆನ್ಸ್ ಆಗುತ್ತೆ, ಯಾವಾಗ ಅದು ಕೊನೆಗೆಳುತ್ತೆ ಅಂತ ನಮ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಹಾಂ ಸರ್.
ಬಟ್ ಯೂತ್ಸ್ ಮಾತ್ರ ನಿಜವಾಗ್ಲೂ ಇಂಟ್ರೆಸ್ಟ್ ತೊಗೊಂಡು
ಎಷ್ಟೊಂದು ಜನ ಮಾಡ್ತಾ ಇದಾರೆ, ಮಾಡ್ದದ್ ನೋಡಿದಾಗ ಖುಷಿ ಅನ್ಸುತ್ತೆ.
ಹ್ಞೂ
ಇಲ್ಲ ಕೃಷಿ ಮಾಡ್ಬೇಕಂತ ಬಂದಿದೀವಿ ನಾವು, ಇಲ್ಲಿ ತಗೋತಾ ಇದೀವಿ, ಈಗ ಮಾಡ್ತಾ ಇದೀವಿ ಅಂತ ಖುಷಿ ಅನ್ಸುತ್ತೆ ನಮ್ಗೆ. ಅದನ್ನೇ ಹೇಳ್ತೀವಿ, ಖಂಡಿತ ಮಾಡಿ. ಮೊದಲು ಕಷ್ಟ ಅನ್ನಿಸ್ಬೋದು, ತೊಂದರೆ ಆಗ್ಬೋದು, ಬೇಜಾರಾಗತ್ತೆ, ಲಾಸ್ ಆಯಿತು ಅದು ಅಂತ. ಆದರೆ ಬಿಡಬೇಡಿ. ನಿಮ್ ಖಂಡಿತ ಭೂಮಿಗೆ ಎಲ್ಲರೂ ಅದೇ ಹೇಳ್ತಾರೆ, ಭೂಮಿಗೆ ನೀವು ಏನು ಹಾಕ್ತೀರ ವಾಪಸ್ ಕೊಟ್ಟೇ ಕೊಡ್ತಾಳೆ ಅವಳು, ಯಾವತ್ತೂ ಮೋಸ ಮಾಡಲ್ಲ ಅಂತ. ಅದಂತೂ ನಿಜ.
ಹ್ಞೂ ಹೌದು.
ಆಮೇಲೆ ಇನ್ನೊಂದು, ಎಷ್ಟೋ ಜನ ಯುವಕರಿಗಂತ ಇರ್ತಾರೆ, ನಮಗೆ ಮಕ್ಳು ಮದುವೆ ಮಾಡೋಕ್ಕೆ ಹೆಣ್ಣು ಕೊಡಲ್ಲ ಅದು ಇದು.
ಹಾಂ ಹಾಂ.
ಈಗ ಅದೆಲ್ಲ ಚೇಂಜ್ ಆಗ್ತಾ ಇರುತ್ತೆ. ಏನು ಕೇಳಿ ಸಿನಾರಿಯೋನೇ ಚೇಂಜ್ ಆಗ್ತದೆ. ಈಗ ಲ್ಯಾಂಡ್, ಅಗ್ರಿಕಲ್ಚರ್ ಲ್ಯಾಂಡ್ ಎಷ್ಟು ಡಿಮ್ಯಾಂಡ್ ಇದೆ ಅಂದರೆ, ಈಗ ನನ್ನ ಪ್ರಕಾರ ಹುಡುಗಿರ್ ಮನೆಯವರೇ ಹುಡುಕ್ತಾ ಇರ್ತಾರೆ, ಜಮೀನು ಏನಾರ ಇದೆಯಾ ಹುಡುಗನ ಕಡೆಗೆ ಅಂತ.
ಹೌದು ಹೌದು. ಹಾಂ ಹಾಂ. ಓಕೆ.
ಸೊ ನನ್ನ ಪ್ರಕಾರ ಅದು ಒಂದು ಒಂದು ಕಾಲಚಕ್ರ ಅಷ್ಟೇ. ಅದು ಅದು ವಾಪಸ್ ಈಗ ಭೂಮಿ ಅವಳನ್ನ ನೋಡ್ಕೊಳ್ಳೋರು ಬೇಕು, ಒಂಥರ ವಾರಿಯರ್ಸ್ ಬೇಕು ನನ್ನ, ಇಲ್ಲಾಂದರೆ ನನ್ನ ಉಳ್ಕು ಉಳ್ಗಾಲ ಇರಲ್ಲ ಅನ್ನೋ ಥರ ಅನ್ಸಿದ್ರೆ ಅದೇ ಕರೆಕ್ಷನ್ ಮಾಡ್ಕೊಳ್ಳುತ್ತೆ.
ಹಾಂ ಹಾಂ. ಹೌದು ಹೌದು.
ನಮಗೆ ಈಗ ಇಷ್ಟು ಜನ ನನ್ನ ಮ್ಯಾನೇಜ್ ಮಾಡೋಕ್ಕೆ ಬೇಕು ಇವರು ಅಂತ ಅವಳಿಗೆ ಬೇಕು ಅನ್ಸಿದ್ರೆ, ಅದು ಕಾಲಚಕ್ರದ ಪ್ರಕಾರ ನಾವೆಲ್ಲರೂ ವಾಪಸ್ ತಿರ್ಗಾ ಭೂಮಿಗೆ ನಾವು ತೊಡಗಲೇಬೇಕು, ಎಲ್ಲರೂ ನಾವು ಇನ್ವಾಲ್ವ್ ಆಗೋಕ್ಕೆ ಶುರು ಮಾಡಲೇಬೇಕು.
ಹ್ಞೂ ಹೌದು ಸರ್.
ಏನಪ್ಪ ಅಂದರೆ ಯೂತ್ಸು ನನ್ನ ಪ್ರಕಾರ ಜಾಸ್ತಿ ಇಂಟ್ರೆಸ್ಟ್ ಕೊಡಬೇಕು.
ಮತ್ತು ಹೆಣ್ಮಕ್ಳಲ್ಲಿ ಒಂದಿದೆ, ಏ ನಮ್ಗೆ ಹೋಗಿ ತೋಟದ ಕೆಲಸ ಮಾಡೋಕ್ಕಾಗತ್ತಾ ಹಾಗೆ ಹೀಗೆ ಅಂತ.
ಹ್ಞೂ.
ಖಂಡಿತ ಸಾಧ್ಯ ಇದೆ.
ಓಕೆ.
ಈಗ ಅವರಷ್ಟೇ ನಾವು ಮಾಡೋಕ್ಕಾಗದೇ ಇರ್ಬೋದು, ಹಂಡ್ರೆಡ್ ಪರ್ಸೆಂಟ್ ಏಯ್ಟಿ ಪರ್ಸೆಂಟ್ ಅಂತೂ ದೇವ್ರು ಅಷ್ಟೊಂದಂತೂ ಕಡಿಮೆ ಕೊಟ್ಟಿಲ್ಲ ಶಕ್ತಿ, ನಮ್ಮಲ್ಲೂ ಇದೆ.
ಈ ಹೆಣ್ಮಕ್ಳೇ ಜಾಸ್ತಿ ಕೆಲಸ ಮಾಡೋದು.
ಅದನ್ನೇ ಹೇಳೋದು, ನಮ್ಮಲ್ಲೂ ಆ ಶಕ್ತಿ ಇದೆ.
ಹಾಂ ಹಾಂ.
ನಮ್ಗೇನು ಗೊತ್ತಾ, ಮಾಡಿಲ್ಲ ಅನ್ನೋದು ಅಯ್ಯೋ ನಮ್ಗೆ ಆಗಲ್ಲ ಆಗಲ್ಲ ಅನ್ಕೋತಾ ಇರ್ತೀವಿ, ಬಂದ್ ಮಾಡಿದಾಗ ಖಂಡಿತ ಆಗತ್ತೆ. ಈಗ ಇವ್ರು ನನ್ನ ಪ್ರಕಾರ ಒಂದು ಇಪ್ಪತ್ತು ಕಾಯಿ ಎತ್ಬೋದು, ನಾನೊಂದು ಹದಿನೈದು ಕಾಯಿ ಎತ್ತೀನಿ ಒಂದು ಮೂಟೆಲಿ ಹಾಕೊಂಡು.
ಹ್ಞೂ. ಹೌದು
ಸೊ ಸಾಧ್ಯ ಇಲ್ಲ ಅಂತಿಲ್ಲ, ಸ್ವಲ್ಪ ಕಡಿಮೆ ಆಗ್ಬೋದು, ಇರಲಿ ಪರವಾಗಿಲ್ಲ, ನಾಲ್ಕು ಸಲ ಓಡಾಡೋಣ, ಅದನ್ನೇನೆ ಮಾಡಕ್
ಹೌದು.
ಆಮೇಲೆ ನಮ್ಗೆ ಯಾರೂ ಇದು ಕೆ ಆರ್ ಎಗಳು ಕೊಡೋರು ಇರಲ್ವಲ್ಲ
ಸಾಧ್ಯ ಇದೆ.
ಹಾಂ ಹಾಂ ಹಾಂ.
ಪರ್ಫಾರ್ಮೆನ್ಸ್ಗೆ. ನೀವು ವರ್ಷಕ್ಕೆ ಇಷ್ಟು ಮಾಡಬೇಕು, ನಿಮಗೆ ಅವಾಗಲೇ ನಿಮಗೆ ಪ ಇದು ಬೋನಸ್ will be linked ಅದು ಇದು ಯಾರೂ ಹೇಳೋರಿಲ್ಲ.
ಹಾಂ.
ನಾವೇ ಓನರ್ಸು, ನಾವೇ ಕೆಲಸಗಾರರಲ್ಲಿ.
ಹೌದು ಹೌದು.
ಸೊ ಆ ಒಂದು ನೆಮ್ಮದಿ ಎಲ್ಲೂ ಸಿಗಲ್ಲ ವಿನೋದ್, ಅಷ್ಟು ಮಾತ್ರ.
ಹ್ಞೂ.
ಯಾಕಂದರೆ ನೀವೇ ಒಂದೊಂದು ಟಾರ್ಗೆಟ್ಸ್ ಇಟ್ಕೋಬೋದು. ನನಗೆ ಓಕೆ ನೀವು ಕೇಳಿದ್ರಿ ಈ ವರ್ಷ ಏನು ಪ್ಲ್ಯಾನ್ ಮಾಡೋ, ಆ ಥರ ಒಂದು ನಿಮ್ಗೆ ಹೆಂಗೆ ಅನುಗುಣವಾಗಿ ಕಾಲ ಒಂದು ನೋಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಅಕಸ್ಮಾತ್
ಹೌದು.
ಯಾಕಂದ್ರೆ ಒಂದ್
ಅಚೀವ್ ಮಾಡೋಕ್ಕಾಗಿಲ್ವಾ ಏನು ರಿಗ್ರೆಟ್ ಇಲ್ಲ.
ಕೊನೆ ಪಕ್ಷ ಆ ಜರ್ನಿ ನೋಡಿ ಏನು ಕಲ್ತ್ರಿ ನೀವು ಆ ಟೈಮಲ್ಲಿ ಅಂತ ನೆಕ್ಸ್ಟ್ ಸರಿಪಡಿಸ್ಕೊಂಡು ಮುಂದಕ್ಕೆ ಬನ್ನಿ ಅಷ್ಟೇ.
ಏನಾರ ಒಂದು ಕಲ್ತಿರ್ತೀರಾ.
ಇಷ್ಟೇ. ನಿಮ್ಮ ಇದು ನೆಲಕ್ಕೊಂದು ಬೀಜ ಹಾಕಿ ಬಂದ್ರೆ ಗಿಡ ಬರುತ್ತೆ, ಇಲ್ಲಾಂದ್ರೆ ಗೊಬ್ಬರ ಆಗುತ್ತೆ ಅಷ್ಟೇ.
ಹೌದು ಹೌದು,
ಆ ಮೈಂಡ್ ಸೆಟ್ ಇಟ್ಕೊಂಡು ಶುರು ಮಾಡಿದ್ರೆ ಖಂಡಿತ ನಿಮಗೆ
ಆ ಮೈಂಡ್ ಸೆಟ್ ಇಟ್ಕೋಬೇಕು. ಮತ್ತು ನೀವು ಅವಾಗಲೇ ಹೇಳ್ದಂಗೆ ಭೂಮಿನ ತಗೋಬೇಕು.
ಖಂಡಿತ.
ಎಕರೆಗಟ್ಟಲೆ ಒಂದು ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ತೋಟ ತಗೊಳ್ಳಿ.
ಹೌದು, ನಿಮ್ಗೆ ಎಷ್ಟು ಸಾಧ್ಯತೆ ಇದೆಯೋ ಅಷ್ಟು.
ಯಾಕೆಂದರೆ ಅದೆಲ್ಲ ಸೈಟ್ ಆಗೋದು ತಪ್ಪುತ್ತೆ.
ಹೌದು,
ನಾವು ಗ್ಲೋಬಲ್ ವಾರ್ಮಿಂಗ್ಗೆ ಏನೋ ಒಂದು ಹೆಲ್ಪ್ ಮಾಡ್ತೀವಿ,
ಖಂಡಿತ.
ಖಂಡಿತ
ಪ್ರಕೃತಿಗೆ ಹೆಲ್ಪ್ ಮಾಡ್ತೀವಿ.
ಈಗ ನೀವು ತಗೊಂಡ್ಮೇಲೆ ಸುಮ್ಮನೆ ಅಂತೂ ಬಿಡಲ್ಲ, ಒಂದು ಹತ್ತು ಹದಿನೈದು ಮರ ಹಾಕ್ತೀರಾ, ಸೊ ನೀವು ಅಲ್ಲೇ ಒಂದು ಮರಗಳು ಎಬ್ಸ್ದಂಗೆ ಆಯಿತು.
ಹೌದು ಹೌದು
ನೀವು ಹೇಳ್ದಂಗೆ ಏನು ಈಗ ಕಾಡು ಕಡಿಮೆ ಆಗ್ತಾ ಇದೆಯೋ ಅಟ್ಲೀಸ್ಟ್ ಈ ಮರಗಳು ಎಬ್ಸಿ ಒಂಚೂರು ನಮ್ಮ ಕಡೆಯಿಂದ ಏನೋ ಒಂದು ಸಣ್ಣ ಕೊಡುಗೆ ಅಷ್ಟೇ.
ಹೌದು. ನೀವು ತೋಟ ಮಾಡಿದ್ರೆ ಮಾತ್ರ ಗ್ಲೋಬಲ್ ವಾರ್ಮಿಂಗ್ಗೆ ನೀವೇನೋ ಕೈ ಜೋಡಿಸೋದು, ಅದಕ್ಕೆ ನೀವು ಸಹಕಾರಿ ಆಗೋದು.
ಹೌದು,
ಬೇರೆ ಏನು ಮಾಡಿದ್ರು ನೀವು ಕೈಲಿ ಆಗಲ್ಲ.
ಖಂಡಿತ ಹೌದು.
ಭೂಮಿ ತಾಯಿ ಸೇವೆ ಮಾಡೋ ಅವಕಾಶ ವಿನೋದ್ ಇದಷ್ಟೇ.
ಹೌದು.
ಆಮೇಲೆ ಎಷ್ಟೋ ಜನ ಅನ್ಕೋಬೋದು ಅಕ್ಕಪಕ್ಕ ಎಲ್ಲ ಬೇರೆ ಮ್ಯಾಂಗೋ ಫಾರ್ಮ್ಸ್ ಇದೆ, ಅವ್ರು ಪೆಸ್ಟಿಸೈಡ್ ಹೊಡಿತಾರೆ, ನೀವೇನು ದೊಡ್ಡದಾಗಿ ಸೆಂಟ್ರಲ್ ಮಾತ್ರ. ನಾವೇನು ಗೊತ್ತಾ, we want to be the change ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಈಗ ಅವ್ರನ್ನ ನಾವು ಚೇಂಜ್ ಮಾಡೋಕ್ಕಾಗಲ್ಲ ಅಂದರೆ ನಾವು at least we will lead the
ಹೌದು
ನಮ್ಮ ಕಡೆಯಿಂದ ಮಾಡಿದ್ರೆ ನಮ್ಮನ್ನ ನೋಡಿ ಇನ್ನು ಒಬ್ರು ಕಲ್ತ್ರು ಸಾಕು.
change ಅಷ್ಟೇ. ಈ ಈ ಅಷ್ಟೇ.
ಹೌದು
ಯಾಕಂದರೆ ಈಗ ಅವ್ರು ಚೇಂಜ್ ಆಗಲಿ ನಾನು ಚೇಂಜ್ ಆಗ್ತೀನಿ, ಏ ಅವ್ರು ಯಾರು ಚೇಂಜ್ ಆಗಲ್ಲ ನಾನು ಚೇಂಜ್ ಆಗಲ್ಲ ಅಂದ್ಕೊಂಡು ಮೈಂಡ್ ಸೆಟ್ಟಲ್ಲಿದ್ದರೆ ನಾವು ಯಾರೂ ಉದ್ಧಾರ ಆಗಲ್ಲ. ಕರ್ತವ್ಯ ನಾನು ಮಾಡ್ತೀನಿ, ಆಮೇಲೆ ನೋಡೋಣ, ನನ್ನ ನೋಡಿ ಯಾರು ಇಂಟ್ರೆಸ್ಟ್ ಇರೋರು ಫಾಲೋ ಮಾಡ್ಕೊಂಡ್ ಬರ್ತಾರೆ ಅಂದರೆ ಅದೇ ತೃಪ್ತಿ ಅಷ್ಟೇ
ಹೌದು.
ಈಗ ನಾವು ನಾಟಿ ಹಸು ತಗೊಂಡ್ಮೇಲೆ ಊರಲ್ಲೇ ಒಂದ್ ಇಬ್ರು ಮೂರ್ ಜನ ತಗೊಂಡ್ರು, ನಮ್ಮನ್ನ ನೋಡಿ ಅಂತ ನಾನು ಹೇಳಲ್ಲ.
ಇಷ್ಟ ಸರ್, ಇಷ್ಟ.
ಅಟ್ಲೀಸ್ಟ್ ಈಗ ಬೆಂಗಳೂರಿಂದ ಬಂದು ಇವ್ರು ಮಾಡ್ತಾರೆ ಅಂದ್ರೆ ನಾವ್ ಯಾಕೆ ಮಾಡಬಾರ್ದು ಅಂತ ತಗೊಂಡ್ರಲ್ಲ ಅಷ್ಟೇ.
ನಾವ್ಯಾಕೆ ಮಾಡಬಾರ್ದು? ಹೌದು, ಅಷ್ಟೆ.
ಎಲ್ಲೋ ಒಂದ್ ಚೇಂಜ್ ಸ್ಟಾರ್ಟ್ ಆಯ್ತಲ್ಲ, ಅಷ್ಟು ಸಾಕು
ನಮ್ಮಿಂದ ಯಾರೋ ಒಬ್ರು ಬದಲಾವಣೆ ಆದ್ರೆ ಮತ್ತೆ ಸಮಾಜ ಸ್ವಲ್ಪ ಬದಲಾವಣೆ ಒಳ್ಳೆ ದಾರಿಗೆ ಹೋಗ್ತಾ ಇದೆ ಅಂತಂದ್ರೆ ಅದಕ್ಕಿಂತ ಸಂತೋಷ.
ಅಷ್ಟೇ. ಒಳ್ಳೇದ್ ಕಡೆಗೆ. ಹ್ಮ್,
ಮತ್ತೆ ನಾನು ಸಮಾಜಕ್ಕೆ ಏನ್ ಕೊಡುಗೆ ಕೊಡಬೇಕು ಇಷ್ಟೇ ಸಾಕು.
ಅಷ್ಟೇ. ಹೌದು, ನಮ್ ಕೈಲಿ ಹಾ ಅಲ್ವಾ.
ಪ್ರತಿಯೊಬ್ರು ಏನು ಪ್ರತಿಯೊಬ್ರು ಪಿ ಎಮ್ ಸಿ ಎಂ ಆಗಿ ಏನೋ ಆಗ್ಬೇಡಿ.
ನಾವು ಈಗ ಎಲ್ಲರೂ ಸುಧಾಮೂರ್ತಿ ಮೇಡಮ್ ತರ ಆಗಕ್ಕಾಗಲ್ಲ, ಎಲ್ಲರೂ ಮಾಡಕ್ಕಾಗಲ್ಲ
ನೀವೇನೋ ಒಳ್ಳೆ ಮಾರ್ಗದಲ್ಲಿ ಹೋಗಿ ನಿಮ್ಮ ನೋಡಿ ಒಂದಷ್ಟು ಜನ ಕಲ್ತ್ಕೊಂಡ್ರೆ ನೀವು ಸಮಾಜಕ್ಕೆ ಏನೋ ಕೊಡುಗೆ ಕೊಡ್ತಾ ಇದ್ದೀರಾ.
ಅಷ್ಟೇ.
ಅಷ್ಟೇ.
ಸಣ್ಣ ಪುಟ್ಟ ಕೊಡುಗೆಗಳಷ್ಟೇ.
Okay sir, okay madam, thank you,
Thank you sir.
Thank you, thank you Vinod.
thank you madam.